ಜನಜಾಗೃತಿ ಮೂಡಿಸುವಂತ ಪ್ರಯತ್ನ ನಾವು ಸೌಜನ್ಯ ಹೋರಾಟ ಸಮಿತಿಯಿಂದ ಮಾಡ್ತಾ ಇದೀವಿ.
ಸಾಲ ಹೆಂಗ್ ಕಟ್ತೀವಿ ಅಂದ್ರೆ ತಿಂಗಳಿಗೆ ಒಂದ್ಸರಿ ಇನ್ಸ್ಟಾಲ್ಮೆಂಟ್ ಇದೆ, 1 ರೂಪಾಯಿ ಬಡ್ಡಿ ಇದೆ.
ಬಡ್ಡಿ ದಂಧೆಯನ್ನು ವಿರೋಧಿಸುತ್ತೇವೆ. ಈಗೆಲ್ಲರೂ ಕೂಡ ಸೇಫರ್ ಝೋನ್ ಅಲ್ಲಿ ಇದ್ದಾರೆ, ಬೇಡಪ್ಪ ನಮ್ಗೆ ಯಾಕಂತ ಹೇಳಿ.
28 ವರ್ಷದ ಅವಧಿನಲ್ಲಿ ಒಂದೇ ಒಂದು ಸೂಸೈಡ್ ಉದಾಹರಣೆಗಳಿಲ್ಲ. ಒಂದು ತಿಂಗಳು ಕಟ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ 2 ತಿಂಗಳು ಅವಕಾಶ ಕೊಡ್ತೀವಿ.
ಆ ಟ್ರಸ್ಟಿನ ಗುಲಾಮರಲ್ಲ ನೀವು, ಗುಲಾಮಗಿರಿಂದ ಹೊರಗಡೆ ಬನ್ನಿ.
ಧರ್ಮಸ್ಥಳದ SKRDP ಅಂತ ಹೇಳಿದ್ರಲ್ಲ, ಕಾಲಿಟ್ಟದಾಗ್ಲಿಂದ ಸ್ಟಾರ್ಟ್ ಆದ ಟಾರ್ಚರ್. ಉಸಿರಾಡೋಕೆ ಅವಕಾಶ ಇಲ್ಲ, ಕೆಲಸ ಮಾಡ್ಲಿಕ್ಕೆ ಆಯ್ತಿಲ್ಲ ಅವ್ರ ಕೈಲಿ.
ಬ್ಯಾಂಕ್ ಆಫ್ ಬರೋಡಾದವರೇ ಸೀಲ್ ಮತ್ತು ಸಿಗ್ನೇಚರ್ ಹಾಕಿ ಕೊಟ್ಟಂತಹ ಸ್ಟೇಟ್ಮೆಂಟ್. ಸಾವಿಗೆ ಶರಣಾಗದೆ ಕಟ್ಟಿದಂತಹ ಉಳಿತಾಯದ ಹಣ ಅದರದ ವಿವರಣೆ ಇರಬೇಕು, ಇರಲೇಬೇಕು ಅದರಲ್ಲಿ.
ನೀವು ಇನ್ಸೂರೆನ್ಸ್ ಕಟ್ತಿರಲ್ಲ, ಮೋಸ ಅಲ್ವಾ, ನಿಮ್ ಬಾಂಡು ಇಲ್ಲ, ನಿಮ್ ಗೋಚರ ಇಲ್ವಲ್ಲ ಅಂತ ಕೇಳಿದ್ರೆ
ಒಂದ್ ಫೋನ್ ಹಾಕಿ ಆ ಜಾಗ ನಾವು ಬರ್ತೀವಿ, ನೈಟ್ ಆದ್ರೂ ಬರ್ತೀವಿ, ತಲೆ ಕೆಡಿಸ್ಕೊಬೇಡಿ.
ಇವರೊಬ್ರು ಬ್ರೋಕರ್, ಇವರು ಬ್ರೋಕರ್ ಹೇಳದಷ್ಟು ಇಂಟ್ರೆಸ್ಟ್ ಕಟ್ಟಬೇಕಾಗಿಲ್ಲ.
ಅವ್ರ ಹಣನ 7 ಲಕ್ಷ 5-4 ಲಕ್ಷ ಕ್ಲೈಮ್ ಮಾಡ್ತಾರೆ, 40,000 ರೂಪಾಯಿ ಮೈನಸ್ ಮಾಡ್ತಾರೆ, ಉದ್ದ ಅವ್ರು ಇಟ್ಕೋತಾರೆ.
ನಿಮ್ಗೋಸ್ಕರ ನಾವು ನಮ್ ಪ್ರಾಣ ಒತ್ತಟ್ಟಾದ್ರೂ ನಿಮ್ಗೆ ದುಡಿತೀವಿ ನಾವು.
ಧರ್ಮಸ್ಥಳದ ಹೆಸರಿನಲ್ಲಿ ಮಾಡ್ತಾ ಇರುವಂತ ಸ್ವಸಹಾಯ ಸಂಘಗಳ ಕುಟುಂಬಗಳ ನೆಮ್ಮದಿ ಹೋಯ್ತಾ ಇದೆ, ಜನರ ಸಂಬಂಧ ಹಾಳಾಯ್ತಾ ಇದೆ.
ಇವ್ರು ಕಟ್ಟಿದ ದುಡ್ಡು SKDRDP account first ಜಮಾ ಆಗ್ತಾ ಇದೆ.
ಎಫ್ಐಆರ್ ಆಗೋದಲ್ಲ, ಈ ಅಮ್ಮನ ಕೇಸ್ ಹೊರಗಡೆ ಬರೋದ್ ಬಿಡಲ್ಲ, ನಮ್ ತಾವ್ ಸಂಘದಲ್ಲೇ ಇಲ್ಲವಲ್ಲ ಈ ಅಮ್ಮ.
ಇಡೀ ರಾಜ್ಯವನ್ನ ಲೂಟಿ ಮಾಡ್ತವ್ರೆ. ಅಲ್ಲಿ 4,500 ಎಕರೆ ಜಮೀನು ಲೂಟಿ ಮಾಡಿದ್ರು.
ನೀವು ನಿರಂತರ ಹೀಗೆ ಇರಬೇಕು ಅಂತ.
ಬ್ಯಾಂಕಿಂತ್ರ ಬರುವಂತ ಸವಲತ್ತನ್ನು ಕಟ್ ಮಾಡಿಬಿಟ್ಟಿದ್ದಾರೆ. ಇದು ಕೂಡ ಈಗ ಒಂದು ತೂತ್ ಹಾಕ್ಬಿಟ್ಟಿರ್ತಾರೆ, ನಿಮ್ಗೆ ಗೊತ್ತೇ ಆಗಲ್ಲ. ಪ್ರಿಂಟರ್ಸ್ ಅವರೇ ಎಲ್ಲ ಪ್ರತಿಯೊಂದನ್ನು ಕೂಡ ಇದರಲ್ಲಿ ಕಮಿಷನ್, ಲಾಭ, ದುಡ್ಡು, ವ್ಯಾಪಾರ ಇಷ್ಟೇ. SKDRDP ಸಂಘ ಇದೊಂದು ಹೋಗ್ಬಿಟ್ರೆ ಬ್ಯಾಂಕ್ನವ್ರು ಆಟೋಮೆಟಿಕ್ ಕೊಟ್ಟೇ ಕೊಡ್ತಾರೆ, ಕೊಡಲೇಬೇಕು.
ಹಾಸ್ಪಿಟಲ್ ಅಲ್ಲಿ ಮಾತ್ರ ಹಂಗೆ ನಾವು ಇಲ್ಲಿಂದ ಅಲ್ಲಿಗೆ ಹೋಗಕ್ಕಾಗುತ್ತ ಸರ್?
ಯಾವುದೇ ವಾರದ ಬಡ್ಡಿ ಕಟ್ಟದೆ ಪ್ರಮಾಣ ಮಾಡುತ್ತೇವೆ. SKDRDP Heggade ಕುಟುಂಬದವರು ಆ ಟ್ರಸ್ಟ್ ಅವ್ರ ಅಕೌಂಟು ಬ್ಯಾಲೆನ್ಸ್ ಗಟ್ಟಿ ಆಗ್ತಾ ಇದೆ.
ನಲ್ಲಿಗೆರೆ ಅಂತ ರತ್ನಮ್ಮ ಅಂತ ಅರೆಸ್ಟ್ ಆಗವ್ರೆ.
ವಿಡಿಯೋ ಮಾಡ್ಕೊಳ್ಳಿ, ವಿಡಿಯೋ ಮಾಡ್ಕೊಂಡು ನಮ್ ಕಳಿಸಿ. ಮತ್ತೆ ಇಲ್ಲಿ ಲೋಕಲ್ ಪೊಲೀಸರು ಯಾರು ಇರ್ತಾರೆ ಅವ್ರ ಗಮನಕ್ಕೂ ತಗೊಂಡ್ ಬನ್ನಿ, ನಾವು ತಗೊಂಡ್ ಬನ್ನಿ.
ಸಿಬ್ಬಂದಿ ಅರೆಸ್ಟ್ ಆಗಿಲ್ಲ ಅಷ್ಟೇ, ಆ ಯಮ್ಮ ಜೈಲ್ ಅವ್ರೆ.
ಜೈಲಲ್ಲಿದ್ದಾರೆ.
ನೀವು ದುಡಿದು ದುಡಿದು ವಾರ ವಾರ ಆ ಟ್ರಸ್ಟಿನ ಅಕೌಂಟ್ಗೆ ದುಡ್ಡು ಹಾಕ್ತಾ ಇದ್ದೀರಿ ಹೊರತು ಪಾಪ ಅವರು ಎಲ್ಲೆಲ್ಲಿಂದನೂ ಬಂದಿದ್ದಾರೆ ನಿಮ್ ಸಲುವಾಗಿ. ಅವರು ಕೂಡ ಎಲ್ಲರೂ ಹೇಳೋದನ್ನ ದಯವಿಟ್ಟು ನೀವು ಕೇಳಿ.
DC ಬರಗಂಟ ಕಾದು ಯಮ್ಮನ ಅರೆಸ್ಟ್ ಮಾಡಿ ಅಂತ ಹೇಳಿದ್ರು. ಆದ್ರೆ ಅರೆಸ್ಟ್ ಆಗೋರೆ, ಅರೆಸ್ಟ್ ಆಗಿ ಜೈಲ್ ಅವ್ರೆ.
ಪೊಲೀಸರು ಈ ದುಡ್ಡು ಕಟ್ಸೋ ಕೆಲಸ ಪೊಲೀಸರದಲ್ಲ ಅಂತ ಕೋರ್ಟ್ ಹೇಳೈತೆ. ಪ್ರತಿ ತಿಂಗಳು 40 ಕೋಟಿಗಿಂತ ಹೆಚ್ಚು ಬಡ್ಡಿ ದರವನ್ನ ಹೆಗ್ಗಡೆ ಕುಟುಂಬದವ್ರು ತಿಂತಾ ಇದ್ದಾರೆ.
ಇನ್ನಿಬ್ಬರನ್ನ ಇಂದು ನಾಳೆ ಮಾಡ್ತೀವಿ ಅಂತ ಹೇಳಿದ್ರೆ, ಅದಾಗಿಲ್ಲ ಅಂದ್ರೆ ತಿರ್ಗ ನಾವು ಧರಣಿ ಕೊಡ್ತೀವಿ ಅಂತ ಹೇಳಿದೀವಿ.
ಸ್ತ್ರೀ ಶಕ್ತಿ ಸಂಘ ಇಲ್ವಾ ಇಲ್ಲಿ?
ಈಗ ಮುಚ್ಚಾಗಿದೆ ಸರ್.
mandya ಜಿಲ್ಲೆಯ ಪ್ರತಿಯೊಬ್ಬರು ಕೂಡ ಯಾರು ಸಾಲವನ್ನ ಕಟ್ಟಬೇಡಿ. ಸಾಲ ಇಲ್ಲದ ಜೀವನ ನೆಮ್ಮದಿಯ ಜೀವನ.
ಯಾವುದು ಸ್ವಸಹಾಯ ಸಂಘಗಳ ಇತಿಹಾಸವನ್ನ ಹಿಂದಕ್ಕೆ ತೆಗೆದ್ರೆ ನೋಡಿ, ನಾವು 30 ವರ್ಷ ಆಗಿದೆ ನಮ್ಮ malavalli ತಾಲೂಕಲ್ಲಿ ಸಂಘನ ಪ್ರಾರಂಭಿಸಿದ್ದು. ಇವರು ಯಾರು ಮೋಟಮ್ಮ ಅವರ ಸ್ಟಾರ್ಟ್ ಮಾಡಿದ್ರಲ್ಲ ಮೋಟಮ್ಮ, ಅವ್ರಕ್ಕಿಂತ ಮುಂಚಿತವಾಗೇನೆ ಇವ್ರು ನಮ್ಮ
ವಿಡಿಯೋ ಆಗಿದ್ದಾರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ
84 ಅಲ್ಲಿ ಸ್ಟಾರ್ಟ್ ಆಗಿತ್ತು.
ಸ್ನೇಹಿತರು ಅವರೆಲ್ಲ. ನಾವು ಅವಾಗ್ಲೇ ಸ್ಟಾರ್ಟ್ ಮಾಡಿದ್ವಿ. ನಾವು ಈ ಒಂದು 28 ವರ್ಷ ಆಯ್ತು ಸರ್. ನಾವು ಮಾದಳ್ಳಿ ಒಂದ್ರಲ್ಲೇ 23 ಸಂಘ ಮಾಡಿದೀವಿ. ಒಂದು ಪಂಚಾಯತಿನಲ್ಲಿ 500 ಪಂಚಾಯತಿನಲ್ಲಿ 180 200 ಸಂಘ ಮಾಡಿದ್ದೀವಿ. ಅಷ್ಟು ವರ್ಷದಿಂದ ನಡ್ಕೊಬತ್ತಾ ಇರುವ ಸಂಘಗಳಲ್ಲಿ ಸಾಲ ಹೆಂಗ್ ಕಟ್ತೀವಿ ಅಂದ್ರೆ ತಿಂಗಳಿಗೆ ಒಂದ್ಸರಿ ಇನ್ಸ್ಟಾಲ್ಮೆಂಟ್ ಇದೆ, 1 ರೂಪಾಯಿ ಬಡ್ಡಿ ಇದೆ, ಸ್ಪಾಟ್ ಅಲ್ಲೇ. ಬ್ಯಾಂಕಲ್ಲಿ ಸಾಲ ಬೇಕು ಅಂದ್ರೆ 10 ಲಕ್ಷ 20 ಲಕ್ಷ ತತ್ತೀವಿ, ಕಟ್ಟಿಸ್ತೀವಿ. ಎಲ್ಲವನ್ನು ಕೂಡ ತುಂಬಾ ಪಾರದರ್ಶಕವಾಗಿ ನಡೆಸ್ತಾ ಇದೆ ಬ್ಯಾಂಕ್ ಲಿಂಕೇಜ್ ಅಲ್ಲಿ. ಇಲ್ಲಿವರೆಗೂ ಕೂಡ ಒಂದೇ ಒಂದು 28 ವರ್ಷದ ಅವಧಿನಲ್ಲಿ ಒಂದೇ ಒಂದು ಸೂಸೈಡ್ ಆ ಸಾಲದಿಂದ, ಆ ಸ್ವಸಹಾಯ ಸಂಘದಿಂದ, ಹೊರೆಯಿಂದ, ವಸೂಲಿಯಿಂದ, ಟಾರ್ಚರ್ನಿಂದ ಅಂತ ಒಂದೇ ಒಂದು ಉದಾಹರಣೆ ಇಲ್ಲ, ಸೂಸೈಡ್ ಉದಾಹರಣೆಗಳಿಲ್ಲ, ಯಾವುದೇ ಟಾರ್ಚರ್ ಇಲ್ಲ. ಇವರು ನಾವು ಹೆಂಗ್ ಯಾಕೆ ಟಾರ್ಚರ್ ಇಲ್ಲ ಅಂತಂದ್ರೆ, ಒಂದು ತಿಂಗಳು ಕಟ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ 2 ತಿಂಗಳು ಅವಕಾಶ ಕೊಡ್ತೀವಿ, 3 ತಿಂಗಳು ಅವಕಾಶ ಕೊಡ್ತೀವಿ, 6 ತಿಂಗಳು ಅವಕಾಶ ಕೊಡ್ತೀವಿ. ಯಾವುದು ದಂಡ ಹಾಕಿಸ್ತೀವಿ, 2 ರೂಪಾಯಿ ದಂಡ, 1 ರೂಪಾಯಿ ಬಡ್ಡಿಗೆ 2 ರೂಪಾಯಿ ಬಡ್ಡಿ. ಆ ದಂಡ ಹೊರೆನೇ ಅಲ್ಲ ಅದು. ಸ್ವಸಹಾಯ ಸಂಘದ ಉದ್ದೇಶನೇ, ಆ ಪದ ಏನ್ ಹೇಳ್ತದೆ, ನಮಗೆ ನಾವು ಸಹಾಯ ತಗೊಳ್ಳೋದು ಅಂತ. ಸೊ ಅದನ್ನ ನಾವು ಪ್ರತಿ ಮೀಟಿಂಗ್ ಅಲ್ಲಿ ನೂರಾರು ಜನರು ಸೇರಿಸಿದಾಗ್ಲ ಅಥವಾ 10 ಸಂಘ 10 ಸಂಘ 5 ಸಂಘ ಸೇರಿಸಿದಾಗ 200-300 ಜನ ಸೇರಿಸಿದಾಗ ನಾವು ಅದನ್ನ ಹೇಳುದು, ಸ್ವಸಹಾಯ ಸಂಘ ಅಂತಂದ್ರೆ ಸಹಾಯ ಮಾಡೋದ್ರಿಂದ ಬದುಕಿಸೋದು ಅಂತ, ಏನು ಬಲವಂತ ಮಾಡೋದು ಅಂತ ಅಲ್ಲ, ಅದನ್ನ ಅವಕಾಶ ಕೊಡ್ತೀವಿ. ಇಲ್ಲಿ ನೋಡಿ, ಧರ್ಮಸ್ಥಳದ SKDRDP ಅಂತ ಹೇಳಿದ್ರಲ್ಲ, ಅದು ಪ್ರಾರಂಭದ ಕಾಲಿಟ್ಟದಾಗ್ಲಿಂದ ಸ್ಟಾರ್ಟ್ ಆದ ಟಾರ್ಚರು. ಪ್ರತಿ ವಾರ ಕಟ್ಲಿಲ್ಲ ಅಂತಂದ್ರೆ ಅದು ಅವಕಾಶನೇ ಇಲ್ಲ, ಉಸಿರಾಡೋಕೆ ಅವಕಾಶ ಇಲ್ಲ, ಮಾತಾಡೋಕೆ ಅವಕಾಶ ಇಲ್ಲ, ಕೈ ಎತ್ತಿ ಕೇಳಲಿಕ್ಕೆ, ಕೈ ಮುಗಿದ್ ಕೇಳಲಿಕ್ಕೆ ಅವಕಾಶ ಇಲ್ಲ. ಅಲ್ಲಿ malavalli ಯ ಸಂಸ್ಥೆ ಇದೆಯಲ್ಲ, ಅವ್ರದ್ದು ಸೆಂಟರ್ ಇದೆಯಲ್ಲ, ಅಲ್ಲಿ ಹುಡುಗಿಯರು ಹುಡುಗರೆಲ್ಲ ಕೆಲಸ ಮಾಡ್ತಾರ. ಅವರು ಬೆಳಿಗ್ಗೆ 9 ಗಂಟೆಗೆ ಹೋದ್ರೆ ಸಾಯಂಕಾಲ 6 ಗಂಟೆ. ಆ ಆಫೀಸ್ ಒಳಗಡೆ, ನೆರಳೊಳಗಡೆ, ಆ ಫ್ಯಾನ್ ಕೆಳಗಡೆ ಕೆಲಸ ಮಾಡ್ಲಿಕ್ಕೆ ಆಯ್ತಿಲ್ಲ ಅವ್ರ ಕೈಲಿ. ಎಷ್ಟು ಜನ ಬಿಟ್ಟು ಬಂದ್ಬಿಟ್ರು. ನನ್ಗೆ ಹೇಳಿದ್ರು, ಆ ಟಾರ್ಚರ್ ಅಲ್ಲಿ ಒಂದ್ ನಿಮಿಷ ಅವಕಾಶ ಇಲ್ಲ ಮಾತಾಡೋಕೆ. ಕಂಪ್ಯೂಟರ್ ಮುಂದ್ಗಡೆ ಲೆಕ್ಕ ಬರೆದು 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 ಅವ್ರು ಹೇಳೋದೆಲ್ಲ ಫೀಲ್ಡ್ ಕೆಲಸ ಮಾಡಿ ಮಾಡಿ ನಾವು ಸತ್ತೇ ಹೋಯ್ತೀವಿ ಅಂತಂದ್ರು. ಸತ್ತೋಗ್ಬೇಕಾಯ್ತು ಅಂತ ಈಚೆಗೆ ಬಂದ್ರು. ಅಲ್ಲಿ ಇಲ್ಲಿ ಸ್ವಸಹಾಯ ಸಂಘಗಳಿದ್ವಿ. ಇವ್ರ ನೀತಿಗಳು ಹೆಂಗಿದಾವೆ ಅಂತಂದ್ರೆ, ಇವ್ರ ರೂಲ್ಸ್ಗಳು ಹೆಂಗಿದಾವೆ ಅಂತಂದ್ರೆ, ಅವ್ರ ಪ್ರಚಾರನೂ ಆಗ್ಬೇಕು, ಮತ್ತೆ ಹಣನೂ ಲೂಟಿ ಆಗ್ಬೇಕು, ಮತ್ತೆ ಇನ್ಸೂರೆನ್ಸ್ ಅಂತ ಹೆಸರು ಹೇಳಿದ್ರಲ್ಲಿ ಅಮಾಯಕರು ಗೊತ್ತಿಲ್ಲ. ನೀವು ಇನ್ಸೂರೆನ್ಸ್ ಕಟ್ತಿರಲ್ಲ, ಮೋಸ ಅಲ್ವಾ, ನಿಮ್ ಬಾಂಡು ಇಲ್ಲ, ನಿಮ್ ವೋಚರ್ ಇಲ್ವಲ್ಲ ಅಂತ ಕೇಳಿದ್ರೆ, ಇಲ್ಲ ಅಲ್ಲಿ 1 ಲಕ್ಷ ತಗೊಂಡಿದ್ವಲ್ಲ ಮನ್ನಾ ಮಾಡ್ಬಿಡ್ತಾರೆ. ಎಷ್ಟು ಹಣ ಕಟ್ತೀರಿ, ಅದಕ್ಕೆ ಎಷ್ಟು ಕ್ಲೈಮ್ ಆಯ್ತದೆ ಗೊತ್ತಾ ನಿಮ್ಗೆ? ಅದೆಲ್ಲ ನೋಡಿದಿರ ನೀವು? ಪ್ರೂಫ್ ಬಾಂಡೇ ಇಲ್ಲ ನಿಮ್ಗೆ. ಸತ್ತೋದಾಗ ಅವರೆಲ್ಲ ಕ್ಲೈಮ್ ಮಾಡಿರ್ತಾರೆ. ಈಗ 1 ಲಕ್ಷ ತಗೊಂಡಿರ್ತೀರಿ ನೀವು, ಅದ್ರಲ್ಲಿ 60,000 ಕಟ್ಟಿರ್ತೀರಿ, 40,000 ಉಳಿದಿರ್ತೀರಿ, ನೀವು ಸತ್ತೋಯ್ತೀರಿ, ಸುಸೈಡ್ ಮಾಡ್ಕೊಳ್ತೀರಿ. ಅವ್ರ ಹಣನ 7 ಲಕ್ಷ 5-4 ಲಕ್ಷನ ಕ್ಲೈಮ್ ಮಾಡ್ತಾರೆ, 40,000 ರೂಪಾಯಿ ಮೈನಸ್ ಮಾಡ್ತಾರೆ, ಉಳಿದವ್ರು ಇಟ್ಕೋತಾರೆ. ಅವ್ರಿಗೆ ಎಷ್ಟು ಲಾಭ ಅದು? ಇವ್ರು ಕೊಡುವಂತ ಟಾರ್ಚರ್ ಇದೆಯಲ್ಲ, ಈ ಸ್ವಸಹಾಯ ಸಂಘಗಳ ಧರ್ಮಸ್ಥಳದ ಹೆಸರಿನಲ್ಲಿ ಮಾಡ್ತಾ ಇರುವಂತ ಸ್ವಸಹಾಯ ಸಂಘಗಳ ಅಂದನೆ ಅವರ ಒಂದು ಒತ್ತಡ, ಅವರ ಟಾರ್ಚರ್ ನಿಂದ ಸಾವಾಯ್ತಾ ಇರೋದು ಹೊತ್ತಾಗಿ ಕುಟುಂಬಗಳ ನೆಮ್ಮದಿ ಹೋಯ್ತಾ ಇದೆ, ಜನರ ಸಂಬಂಧ ಹಾಳಾಯ್ತಾ ಇದೆ. ಅಚ್ಚುಕಟ್ಟಾಗಿ ಇಲ್ಲಿ ಹಣ ಲೂಟಿ ಮಾಡಕ್ ಬಂದಾರೆ. ಇಲ್ಲಿ ಇಲ್ಲಿ ನಮ್ ಇಲ್ಲಿ ಹಣ ಲೂಟಕ್ ಬಂದಾರೆ ನಮ್ಮ mandya ಜಿಲ್ಲೆಗೆ. ನಮ್ಮ mandya ಜಿಲ್ಲೆ ಇಡೀ ಕರ್ನಾಟಕದಾದ್ಯಂತ ಬಿಡ್ರಿ, ನಾವು mandya ಜಿಲ್ಲೆ ಅಂತ ಅಷ್ಟೇ ನೋಡ್ತಾ ಇದೀವಿ.
ಇಡೀ ಹೌದು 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 ಹೌದು.
ಇಡೀ ರಾಜ್ಯವನ್ನ ಲೂಟಿ ಮಾಡ್ತವ್ರೆ. ಅಲ್ಲಿ 4,500 ಎಕರೆ ಜಮೀನು ಲೂಟಿ ಮಾಡಿದ್ರು, ಭೂಗಳತನ ಮಾಡಿದ್ರು. ಆಯ್ತು, ಅವಕಾಶ ಸಿಗ್ತಾ ಇಲ್ಲ. ಈಗ ಒಂದ್ ಸ್ವಲ್ಪ ಟೈಟ್ ಆಯ್ತು. ಅಲ್ಲಿ ಹೋರಾಟಗಳು, ನೂರಾರು ಹೋರಾಟಗಳಾಯ್ತು. ಅವೇರ್ನೆಸ್ ಸ್ವಲ್ಪ ಅವೇರ್ನೆಸ್ ಆಯ್ತು. ಅಲ್ಲಿ ಧರ್ಮಸ್ಥಳದ ಸುತ್ತಮುತ್ತಲ ಲಕ್ಷಾಂತರ ಜನರಿಗೆ ವಿಚಾರಗಳು ಅರಿವು ಮೂಡಿಸ್ತು. ತಮ್ಮಿಂದನೂ ಕೂಡ ನಿಜವಾಗ್ಲೂ ಕೂಡ ಪ್ರತಿದಿನ ನಾನು ನನ್ನ ಸ್ನೇಹಿತರುಗಳಿಗೆಲ್ಲ ಬಯಸ್ಕೊತೀನಿ, ನಾನು ಏನ್ ಇಷ್ಟೊಂದೆಲ್ಲ ಧರ್ಮಸ್ಥಳದ ಸೌಜನ್ಯ ಪ್ರಕರಣ ನೋಡ್ತೀಯಲ್ಲ ಅಂತ. ಹೌದು, ನಿಜವಾದಂತ ದ್ರೋಹ, ಮೋಸ ಆಯ್ತಾ ಇರುವಂತ ದರೋಡೆ ಅವರು ದೇವರ ಹೆಸರಿನಲ್ಲಿ ಮಾಡ್ತಿರುವಂತದ್ದು ಅದು ನೋಡ್ಬೇಕಾಗಿರೋದು. ನಾವು ದಿನನಿತ್ಯ ನಾವ್ ಏನೋ ನೋಡ್ಬೇಕಾಗಿಲ್ಲ. ನಾವು
ನಾವು ಅದಕ್ಕೋಸ್ಕರ ಸೌಜನ್ಯನನ್ನು ತಾಯಿ ಅಂತ ಹೇಳೋದು. ಸುಮ್ನೆ ಅಲ್ಲ.
ಅದ್ರೊಳಗಡೆ ಅಂತ ದರೋಡೆನ ಅಂತ ಅದ್ ನೋಡ್ದೇನೆ ನಾವೇನ್ ನೋಡುವ, ನಾವೇನ್ ಮಾಡುವ? ಈಗ ಅಲ್ಲಿ ನಾವ್ ಮಾಡ್ಬೇಕಾಗಿರೋದೇನೋ, ನಮ್ಮಿಂದ ಆಯ್ತಿರೋ ಕಣ್ಮುಂದ್ಗಡೆ ನಡೀತಿರುವಂತ ದ್ರೋಹ ನೋಡ್ದೇನೆ ಈ ಮೈನ್ ಚಾನೆಲ್ ಅಲ್ಲಿ ಬರ್ತಾ ಇಲ್ಲ. ಅದು ಧರ್ಮಸ್ಥಳದ ಲೂಟಿ, ಭೂಗಳತನ, ಇಲ್ಲಿ ಭ್ರಷ್ಟಾಚಾರ, ಇಲ್ಲಿ ಜನರ ಬಡವರ ರಕ್ತ ಹೀರ್ತಿರುವಂತದ್ದು, ಬಡವ್ರ ಮನೆ ಲೂಟಿ. ಇದು ಅರಿವೇ ಇಲ್ಲ ಜನಕ್ಕೆ, ಅರಿವು ಮೂಡಕ್ ಅವಕಾಶನೇ ಇಲ್ಲ ಇಲ್ಲಿ.
ಮುಂಚೆ ಏನಿತ್ತು, ರಾಜಕೀಯ ಸಂಘಟನೆಗಳು ಕೆಲಸ ಮಾಡ್ತಿತ್ತು, ಬೇರೆ ಬೇರೆ ಸಂಘಟನೆಗಳು ಕೆಲಸ ಮಾಡ್ತಿತ್ತು. ಈಗ ಎಲ್ಲರೂ ಕೂಡ ಸೇಫರ್ ಝೋನ್ ಅಲ್ಲಿ ಇದ್ದಾರೆ. ಬೇಡಪ್ಪ ನಮ್ಗೆ ಯಾಕಂತ ಹೇಳಿ, ಬೇಡಪ್ಪ ನಮಗೆ. ಜನಗಳ ಅಂತ ಹೇಳಿದ್ರೆ ಮಕ್ಕಳಿದ್ದಂಗೆ, ಜನಗಳಿಗೆ ನಾವು ತಿಳಿಸಿ ಹೇಳ್ಬೇಕು ಅವ್ರ ಭಾಷೆಯಲ್ಲಿ.
ತಿಂಗಳು ವರ್ಷಕ್ಕ
ಈಗ ಕಾನೂನು ಗೊತ್ತಿರಲ್ಲ, ಕಾನೂನಿನ ನೀತಿ ನಿಯಮ ಅದು ಅದ್ರ ಭಾಷೆನೇ ಬೇರೆ ಇರ್ತದೆ.
ನೋಡಿದೆ
ನಿರಂತರ
ಎಲ್ಲ ಬಂಡವಾಳ ಇದೆ ನಮ್ಮ.
ಇದು ಒಂದು ನಾನು ಹೇಳೋದು ಮರುತ್ತೆ. ಈಗ ಅದು ಇದರಲ್ಲಿ ಒಂದು ಹೋಲ್ ಅಂತ ಹೇಳಿದ್ನಲ್ಲ, ಹೋಲ್ ಹಾಕ್ತಾರೆ ಅಂತ ಹೇಳಿದ್ನಲ್ಲ, ಇದು ಕೂಡ ಒಂದು ಸಣ್ಣ ಹೋಲ್.
ಇದು ನಿರಂತರ ಅಂದ್ರೆ ನೀವು ನಿರಂತರ ಹೀಗೆ ಇರ್ಬೇಕು ಅಂತ ಕಾಯ್ತಾ ಇರ್ಬೇಕು.
ಇದು ಪ್ರತಿ ವಾರ, ಆಮೇಲೆ ಪ್ರತಿ ತಿಂಗಳು ಇಂಥವನು ಕಡ್ಡಾಯವಾಗಿ ಪುಸ್ತಕ ತಗೊಳ್ಳೇಬೇಕು. ಒಂದು ಮನೆಯಲ್ಲಿ 4 ಜನ ಸದಸ್ಯರಿದ್ರೆ 4 ಜನನು ತಗೋಬೇಕು. ಮನೆಗೆ ಒಂದೇ ಪೇಪರ್ ಹಾಕೋದಿಲ್ಲ ನಾವು.
ಅವನ ಹೆಂಡತಿ ಬರೆಯುವುದು ಅದನ್ನು, ಅವ ಯಾರೋ ಬರೆದು ಕೊಡುದು
ಅಲ್ಲ ಎಂತೆಲ್ಲ
ಅಲ್ಲ ಅಲ್ಲ ಇಲ್ಲ ಅಲ್ಲ ಈಗ ಅಲ್ಲ ರೀ, ಅಲ್ಲ ಈಗ ಅಲ್ಲ ಈಗ ಪತ್ರಿಕೆ, ದಿನಪತ್ರಿಕೆ ಒಂದು ಮನೆಗೆ ಒಂದೇ ತರಿಸ್ತಾ ಇರಲ್ಲ ನಾವು.
ನೋಡಿ, ಅಲ್ಲ, ಬರೆದು ಕೊಡುದು ಬೇರೆಯವರು, ಹೆಂಡತಿ ಹೆಸರು
ಇಂಥವನ್ನ 4 ಜನ ಸದಸ್ಯರಿದ್ದರೆ ಕಡ್ಡಾಯವಾಗಿ 4 ಜನ ತಗೊಳ್ಳೇಬೇಕು. ಇದಕ್ಕೂ ಕೂಡ ದುಡ್ಡಿದೆ. ಹಿಂಗೆ ತೂತಿದು, ಇದು ಕೂಡ ಹಿಂಗೊಂದು ತೂತ್ ಹಾಕ್ಬಿಟ್ಟಿರ್ತಾರೆ, ನಿಮ್ಗೆ ಗೊತ್ತೇ ಆಗಲ್ಲ.
ವರ್ಷಕ್ಕೆ 100 ರೂಪಾಯಿ
ಹಿಂಗ್ ನೋಡ್ಕೊಂತ ಹೋಗ್ರಿ ನೀವು, ನೀರ್ ಹಾಕಿ ನೋಡಿ ಸೋರ್ತಾ ಇರ್ತದೆ. ಇದು ಕೂಡ ಇದೊಂದು ಹೋಲ್ ಇದ್ದಂಗೆ.
ಅಷ್ಟೇ. ಪ್ರಿಂಟರ್ಸ್ ಕೂಡ ಅವ್ರದ್ದೇ.
ಹಾ, ಪ್ರಿಂಟರ್ಸ್ ಅವರೇ ಎಲ್ಲ ಪ್ರತಿಯೊಂದನ್ನು ಕೂಡ ಇದರಲ್ಲಿ ಕಮಿಷನ್, ಲಾಭ, ದುಡ್ಡು, ವ್ಯಾಪಾರ ಇಷ್ಟೇ. ನಿಮ್ಮ ಸಂಘಗಳಂತ ಹೇಳಿದ್ರೆ ನಿಮ್ಮನ್ನ ವ್ಯಾಪಾರಕ್ಕೆ ಇಟ್ಕೊಂಡಿದ್ದಾರೆ.
ಈ ಮನೆಗೆ
ದೇವರು ನಿಮ್ಮನ್ನ ಮೋಸ ಮಾಡ್ತಾರಂತಲ್ಲ, ದಯವಿಟ್ಟು ಅಮ್ಮ ಅರ್ಥ ಮಾಡ್ಕೊಳ್ಳಿ. ಕಮಲ ಸಂಘದವರು, ಮಲ್ಲಿಗೆ ಸಂಘದವರು, ಗುಲಾಬಿ ಸಂಘ ಅಂತ ಐತೇನು?
ಹೇಳಿ ಸರ್. ಹೌದು ಸರ್, ಎಲ್ಲ ಸಂಘಕ್ಕೆಲ್ಲ ಒಂದೊಂದು ದೇವ್ರ
ಹಾ ಹಾ
ಅಲ್ಲ.
ಹೆಸರಿಗೆ.
ಹಾ
ನಾಲ್ಕು ಪುಸ್ತಕ ಮೂಲೆ
ಈ ಮನೆಗೆ 4 ಪುಸ್ತಕ
ಹೌದು,
ಒಂದ್ ವರ್ಷದಿಂದ
ಯಾರು ಓದುದು?
ತಗೊಳ್ಳೇಬೇಕಿದನ್ನ.
ಸರ್, ಅದು ವರ್ಷಕ್ಕೆ ಒಂದೊಂದ್ಸರಿ ಕೊಡ್ತಾರಲ್ಲ, ಅದನ್ನ ಅಲ್ಲಲ್ಲೇ
ತಿಂಗಳು ಒಂದು, ತಿಂಗಳು ಒಂದು 4 ಪುಸ್ತಕ
ಅಂದ್ರೆ 4 4 4.
ನಮ್ಮ ಹಣ,
ತಿಂಗಳು ಒಂದು.
ಹಾ,
ವರ್ಷಕ್ಕೊಂದೊಂದಲ್ಲ, ಅದು ತಿಂಗ್ಳಿಗೆ, ಪ್ರತಿ ತಿಂಗಳು ಕೊಡ್ತಾರೆ, ಪ್ರತಿ ತಿಂಗಳು ಕೊಡ್ತಾರೆ.
ನಮ್ಮ ಸಂಘದಣ ಅವ್ರ ಪ್ರಚಾರ, ಅವ್ರ ಪುಸ್ತಕ, ನಮ್ಮ ಸಂಘದಣ.
ನಮ್ದೇ ಸಂಘದ್ದು.
ಹೌದು.
ಅವ್ರ ಪ್ರಚಾರ.
ಅವ್ರ ಪ್ರಚಾರ, ದುಡ್ಡು ಅವ್ರಿಗೆ ಕಟ್ಟಬೇಕು ನೀವು. ಪ್ರತಿಯೊಂದನ್ನು ಕೂಡ ಕಮಿಷನ್, ಲಾಭ, ಮಾರ್ಕೆಟಿಂಗ್.
ಅದರಲ್ಲಿ ಯಾರಿಲ್ಲ, ಅವ್ರ ಗಂಡ ಹೆಂಡತಿ ಇದು ಮಾತ್ರ ಬಿಟ್ಟು ಬೇರೆ ಏನಿಲ್ಲ.
ಸುಮ್ಮನೆ ಜನರಿಗೆ ಈಗ I washing.
ನಾವೊಂದು
ಈ ಪ್ರಕರಣ ಏನಾಗಿತ್ತು ಅಂದ್ರೆ ಸರ್, ಇದು ಈಚೆ ಬರ್ತಾರಲ್ಲ ಆ ತರ ಮಾಡೋ
ಗಿರೀಶ್ ಸರ್, ಹೊರಗಡೆ ಏನಂತಂದ್ರೆ ನಾನು ನನ್ನ ಅನುಭವದಿಂದ ಹೇಳ್ತೀನಿ ಕೇಳಿ. ನಮ್ ಜನಗಳಿಗೆ ನಾಲೆಡ್ಜ್ ಇಲ್ಲ, ಅನುಭವದ ಕೊರತೆ ಇದೆ.
ಐಡೆಂಟಿ ಕಾರ್ಡ್.
ಅವ್ರಿಗೆ ಅದನ್ನೆಲ್ಲ ನೀವು ತಿಳಿಸ್ಕೊಳ್ಳಿ. ಏನಂತಂದ್ರೆ ಅವೇರ್ನೆಸ್ ಬರೋದಿದೆಯಲ್ಲ, ಅದು ದೊಡ್ಡ ಒಂದು ನಿರ್ಣಾಯಕ ಪಾತ್ರ ವಹಿಸುತ್ತೆ. ನಾವು ನಾಲೆಡ್ಜ್ ಕೊಡ್ಬೇಕು.
ಕೊಟ್ಟಿದ್ದಾರೆ, ಯಾವ ಆಸ್ಪತ್ರೆ ಇಲ್ಲ ಇದು.
ಯಾರೋ ಬೇರೆಯವರು ಅವ್ರ ಬದುಕಿಗೆ ಬೇರೆಯವ್ರು ಹೀರೋ ಆಗ್ಬಾರ್ದು ಸರ್. ಅವ್ರ ಬದುಕಿಗೆ ಅವರೇ ಹೀರೋ.
ಆರೋಗ್ಯ ವಿಮಾ ಅಂತ.
ಅವರೇ ಫೈಟ್ ಮಾಡ್ಬೇಕು. ನಾವು ಆ ನಾಲೆಡ್ಜ್ ತುಂಬಬೇಕು.
ಯೂಸ್ ಆಗಿಲ್ಲ ಅದು.
ಆರೋಗ್ಯ ವಿಮಾ ಅಂತ ನೋಡಿ ಎಷ್ಟು ಫೇಕ್ ಅದಂದ್ರೆ.
ಅಲ್ಲ, ಹೊರಗಡೆ ಒಂದು
ಅದಕ್ಕೆ ಸರ್ 200 ರೂಪಾಯಿ ಕಟ್ಟಿಸ್ಕೊಂಡಿದ್ದಾರೆ.
ಇದಕ್ಕೆ ಅದು ಯಾವ ನೀವು ನೋಡಿದಿರಾ, ತೋರಿಸಿದ್ರ?
ಇಲ್ಲ ಸರ್, ಯಾವ ಹಾಸ್ಪಿಟಲ್ ಅದು
ಒಂದ್ ರೂಪಾಯಿ ಕ್ಲೈಮ್ ಆಗಲ್ಲ, ಒಂದ್ ಇಂಜೆಕ್ಷನ್ಗೂ ಕ್ಲೈಮ್ ಆಗಲ್ಲ ಅದು.
ನೋಡಿ ಯಾವ ತರ ಇದೆ ಅಂದ್ರೆ.
ಅದು ಎಲ್ಲಿ ಅಂತಂದ್ರೆ ಸರ್, ದೊಡ್ಡಿಲ್ ಒಂದ್ ಇದೆಯಂತೆ ಹಾಸ್ಪಿಟಲ್.
ಅವ್ರು ಹೇಳಿರೋ ಹಾಸ್ಪಿಟಲ್ ಮಾತ್ರ ಅದನ್ನ ಕ್ಲೈಮ್ ಮಾಡಿ.
ಹಾಸ್ಪಿಟಲ್ ಅಲ್ಲಿ ಮಾತ್ರ ಹಂಗೆ. ನಾವು ಇಲ್ಲಿಂದ ಅಲ್ಲಿಗೆ ಹೋಗಕ್ಕಾಗುತ್ತ ಸರ್?
ಏನೋ ಪುಣ್ಯ ಧರ್ಮಸ್ಥಳದಲ್ಲಿ ಉಂಟು ಅಂತ ಹೇಳಿದ್ರೆ ಅಲ್ಲಿ ಒಂದು ಹೋಗಿದ್ರೆ ಅಷ್ಟು ದುಡ್ಡಾದ್ರೆ ಹಾಕಿ ಬರ್ತೀರಿ. ಅದೊಂದು ಏನೋ ಹೇಳಿಲ್ಲ.
ಅಂತ ಹೇಳ್ತಾ ಇದ್ದಾರೆ ಅಂತೆ.
ನಮ್ಗೇನಾಗಿದೆ ಅಂದ್ರೆ ಪಾಪಿಗಳು ಹೋದಲ್ಲಿ ಮೊಣಕಾಲು ನೀರು ಅಂತ ಹೇಳ್ತಾರಲ್ಲ, ಹಾಗೆ ಆಗಿದೆ ನಮ್ಗೆ.
ಅದೇ ಸರ್, ಬುಧವಾರ ಕಲೆಕ್ಷನ್ ಇದೆ.
ಕಟ್ಟಕ್ ಹೋಗ್ಬೇಡಿ, ಹೇಳ್ಬಿಡಿ.
ಯಾರು ದಯಮಾಡಿ ಕಟ್ಬೇಡಿ.
ಅಂತಂದ್ರೆ
ನೋಡಿ, ಯಾಕಂದ್ರೆ ಅವತ್ತು ಮುಂಚಿತ ಬಂದದ್ದು ಧೈರ್ಯ ತುಂಬುದು ನಾವು. ಎಲ್ಲ ಸುಮ್ನೆ ತಲಬೊಕ್ಕ ನಿಂತಿದ್ರಿ ನೀವು. ಒಂದ್ ಫೋನ್ ಹಾಕಿ ಆ ಜಾಗ ನಾವ್ ಬರ್ತೀವಿ, ನೈಟ್ ಆದ್ರೂ ಬರ್ತೀವಿ, ತಲೆ ಕೆಡಿಸ್ಕೊಬೇಡಿ. ನಿಮ್ಗೋಸ್ಕರ ನಾವು ನಮ್ ಪ್ರಾಣ ಒತ್ತಟ್ಟಾದ್ರೂ ನಿಮ್ಗೆ ದುಡಿತೀವಿ ನಾವು.
ಆಯ್ತು.
ಆ ರೇಂಜಲ್ಲಿ ನಾವಿದ್ದೀವಿ.
ಇನ್ನೇನ್ ಬೇಕು?
ಸರ್? ಇಲ್ಲ, ಆ ತರ ಆಗ್ತಾ ಹೋಗಿದ್ರ ನಾವು ಏನ್ ಕೆರೆ ಕೊಡ್ತಿರ್ಲಿಲ್ಲ, ಮುಚ್ಚಾಕಿರುವು. ನಾನೇ ಇದಕ್ಕೆಲ್ಲ ಹೇಳಿರೋದು ಸರ್, ಈ ತರ ಈ ತರ ನಡೀತು, ಅಯ್ಯಮ್ಮ ಬೈದ್ಲು, ಈ ತರ ಆಯ್ತು ಅಂತ ನಾನೇ ಹೇಳಿರೋದು ಸರ್.
ನಿಮ್ಮ ಹೆಸರೇನು?
ಅದು ನಾನೇ ಬಿಚ್ಚಿರೋದು, ನಾನೇ ಬಂದು ಬಾಗ್ಲೆಲ್ಲ
ಕೇಳಮ್ಮ, ಲಾಸ್ಟ್ ಒಂದು ವಾರದಲ್ಲಿ ನಮ್ ಬೇರೆ ಬೇರೆ ಭಾಗದಲ್ಲಿ ಕಡಿಮೆ ಅಂದ್ರೆ 100ಕ್ಕಿಂತ ಜಾಸ್ತಿ ಜನ ಬಂದ್ ಮಾಡಿದ್ದಾರೆ. ಕಟ್ತಾನೆ ಇಲ್ಲ. ಸ್ಟಾರ್ಟಿಂಗ್ ಬಂದ್ ಜೋರ್ ಜೋರ್ ಮಾಡ್ತಾರೆ, ನಾವು ಕಟ್ಟಲ್ಲ ಅಂತ ಹೇಳಿ.
ಯಾವುದೇ ಫೈನಾನ್ಸ್ ಅವ್ರು ಬಂದ್ರು ಫೋನ್ ಹಾಕಿ.
ಅಲ್ಲ, ನಾನೇನ್ ಹೇಳ್ತಾ ಇದ್ದೀನಿ, ಒಂದು ವಿಡಿಯೋ ಮಾಡ್ಕೊಳ್ಳಿ, ವಿಡಿಯೋ ಮಾಡ್ಕೊಳ್ಳಿ.
ಇದೊಂದೇ ಅಲ್ಲ.
ವಿಡಿಯೋ ಮಾಡ್ಕೊಂಡು ನಮ್ ಕಳಿಸಿ. ಮತ್ತೆ ಇಲ್ಲಿ ಲೋಕಲ್ ಪೊಲೀಸರು ಯಾರು ಇರ್ತಾರೆ ಅವ್ರ ಗಮನಕ್ಕೂ ತಗೊಂಡ್ ಬನ್ನಿ, ನಾವು ತಗೊಂಡ್ ಬನ್ನಿ. ಪಂಚಾಯತಿ ಅಧ್ಯಕ್ಷರು ನಿಮ್ಗೆ ಒಳ್ಳೆ ಅಧ್ಯಕ್ಷರಿದ್ದಾರೆ.
ಹೌದಪ್ಪ, ಮಂಜುನಾಥ್ ಇದ್ದದ್ರಿಂದ ಈ ಪ್ರಕರಣ ಹೊರಗಡೆ ಬಂತ ಇಲ್ಲ ಅಂತ ಹೇಳಿದ್ರೆ ಫಿನಿಶ್.
ಒಳ್ಳೆ ಪಂಚಾಯತಿ
ಇದು ಸಹ ಇನ್ನೊಂದೆರಡು ಆಗಿದೆ ಅಂತೆಲ್ಲ, ಒಂದೊಂದರೆ ತಿಂಗಳ ಹಿಂದೆ.
ಒಂದು ಎರಡಲ್ಲ.
ನಿಮ್ದು ಇದು ಊರಾ?
ಇಷ್ಟೆಲ್ಲ ಮಾಡಿ ಮನೆ ತಾಯಿ ಇಲ್ಲ.
ಈ ರೀತಿ ತಾಲೂಕಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ ಮಹಾಲಕ್ಷ್ಮಿಗಳಿದ್ದಾರೆ. ತುಂಬಾ ಜನಗಳಿಗೆ ಈ ಒಂದು ಸ್ವಸಹಾಯ ಸಂಘಗಳು ಏನಿದೆಯಲ್ಲ, ಧರ್ಮಸ್ಥಳ ಇರ್ಬೋದು ಅಥವಾ ಹಲವಾರು ಒಂದು 25ರಿಂದ 30 ಸಂಘಗಳಿವೆ. ಇವ್ರಿಗೆ ನಾವು ದುಡ್ದು ಅವ್ರನ್ನ ಶ್ರೀಮಂತರು ಮಾಡ್ತಿದೀವಿ ಅನ್ನೋ ಒಂದು ಪರಿಜ್ಞಾನ ಇಲ್ಲ. ಮೊದಲನೇದಾಗಿ ಅರಿವು ಮೂಡಿಸ್ಬೇಕಾಗಿರೋ ಕೆಲಸ ಮೊದಲಾಗ್ಬೇಕಾಗಿದೆ. ಅದ್ರ ಬಗ್ಗೆ ಏನ್ ಹೇಳಿ
ಸರ್, ಈಗ ನಾವು ಮಾಡ್ತಾ ಇರೋದೇ ಜನಜಾಗೃತಿ. ಯಾವತ್ತಿಗೂ ಕೂಡ ನೋಡಿ, ಒಂದು ಸಾಮಾಜಿಕ ಪರಿವರ್ತನೆ ಬರೋದು ಒಂದು ಜನಜಾಗೃತಿಯಿಂದ. ಆ ನಂತರ ಇವು ಏನು ಹಣದ ವಹಿವಾಟು ಇದೆಯಲ್ಲ, ಇದೆಲ್ಲ ಬ್ಯಾಂಕಿನಗೆ ಸಂಬಂಧಪಟ್ಟಿದ್ದ ಕಾನೂನು. ಈ ಕಾನೂನಿನ ವಿಷಯ ಏನಿದೆ, ಭಾಷೆ ಇದೆ, ಜನಸಾಮಾನ್ಯರಿಗೆ ಸರಿಯಾಗಿ ಬೇಗ ಅರ್ಥ ಆಗುದಿಲ್ಲ. ಹೀಗಾಗಿ ನಾವು ಏನ್ ಮಾಡ್ತಾ ಇದೀವಿ, ಜನಸಾಮಾನ್ಯರ ಭಾಷೆಯಲ್ಲೇ ತಿಳಿಸಿ ಅವರಲ್ಲಿ ಜನಜಾಗೃತಿ ಮೂಡಿಸುವಂತ ಪ್ರಯತ್ನ ನಾವು ಸೌಜನ್ಯ ಹೋರಾಟ ಸಮಿತಿಯಿಂದ ಮಾಡ್ತಾ ಇದೀವಿ. ಒಂದನೇದ್ದು. ಇದರಲ್ಲಿ ಎಲ್ಲರೂ ತಿಳ್ಕೊಳ್ಬೇಕಾಗಿರುವಂತಹ ಒಂದು ಪ್ರಮುಖ ಅಂಶ ಅಂತ ಹೇಳಿದ್ರೆ, ನಾವು ಧರ್ಮಸ್ಥಳ ಸಂಘದವರು, ಧರ್ಮಸ್ಥಳ, ಇದು ವಾಸ್ತವವಾಗಿ ಆನ್ ರೆಕಾರ್ಡ್ ಕಾನೂನು ರೀತಿಯಾಗಿ ಇವು ಯಾವ ಕೂಡ ಧರ್ಮಸ್ಥಳದ ಸಂಘಗಳು ಅಲ್ಲ. ಧರ್ಮಸ್ಥಳದ ಸಂಘ ಅಂದ್ರೆ ಒಂದೇ ಒಂದು SKDRDP, ಅದು ಹೆಗ್ಗಡೆ ಕುಟುಂಬದ ಸದಸ್ಯರು, ಕೇವಲ ಅವರ ತಮ್ಮ, ಹೆಂಡತಿ, ತಮ್ಮನ ಮಕ್ಕಳು ಮತ್ತು ಅವರ ಅತ್ಯಾಪ್ತರು ಇರುವಂತ ಇಬ್ರು ಮೂರು ಜನ ಸೇರ್ಕೊಂಡು ಅದೊಂದು ಮಾತ್ರ ಇರುವುದು. ಇದು ಒಂದೇ ತಿಳ್ಕೊಬೇಕು. ಆನಂತರ ಈ ಏನು ಸ್ವಸಹಾಯ ಸಂಘಗಳಿದೆಯಲ್ಲ, ಸ್ವಸಹಾಯ ಸಂಘಗಳಿಗೆ ಅದರದೇ ಆದಂತಹ ಅಧಿಕಾರ ಇದೆ, ಅದರದೇ ಆದಂತಹ ಅಧಿಕಾರ ಇದೆ ನಿರ್ಣಯ ತಗೊಳ್ಳೋದಕ್ಕೆ. ಅಂದ್ರೆ ಪ್ರತಿ ವಾರ ಕಟ್ಟಬೇಕಾ ದುಡ್ಡು, ತಿಂಗಳಿಗೊಂದ್ಸಾರಿ ಕಟ್ಟಬೇಕಾ, 3 ತಿಂಗಳಿಗೊಂದ್ಸಾರಿ ಕಟ್ಟಬೇಕಾ, ಅದು ನಿರ್ಣಯ ತಗೊಳ್ಳುವಂತಹ ಹಕ್ಕು ಮತ್ತು ಅಧಿಕಾರ ಇಲ್ಲಿ. ಫಾರ್ ಎಕ್ಸಾಂಪಲ್, ಈಗ ನಾನು ಎಲ್ಲಿದ್ದೀನಲ್ಲ, ಇಲ್ಲಿ ಮಲ್ಲಿಗೆ ಅಂತ ಸಂಘ ಇದೆ, ಕಮಲ ಅನ್ನುವ ಒಂದು ಸಂಘ ಇದೆ, ಗುಲಾಬಿ ಅನ್ನುವ ಒಂದು ಸಂಘ ಇದೆ. ಆ ಸಂಘಗಳಿಗೆ ಅಧಿಕಾರ ಇದೆ. ಈಗ ಪ್ರತಿದಿನ ಲಾಭ ಇರುವಂತಹ ಅಂಗಡಿ ಇರುವಂತವನಿಗೆ ದಿನ ಕಟ್ಟಿದ್ರು ತಪ್ಪಿಲ್ಲ. ಈಗ ಪಿಗ್ಮಿ ಕಲೆಕ್ಷನ್ ಮಾಡ್ತಾರೆ ಅಂಗಡಿಯಿಂದ, ಪ್ರತಿದಿನ ಕಟ್ತಾರೆ ಅವರು. ಆದ್ರೆ ಅನೇಕ ಲಕ್ಷಾಂತರ ಜನಕ್ಕೆ ವಾರ ಅಲ್ಲ, ತಿಂಗಳಲ್ಲ, 3 ತಿಂಗಳಿಗೆ ಒಂದ್ಸಾರಿ ಕಟ್ಟಿದ್ರೆ ಸಾಕಪ್ಪ ಅಂತ ಇರ್ತಾರೆ. ಅಂತವ್ರಿಗೂ ಕೂಡ ಪ್ರತಿ 3 ತಿಂಗಳಿಗೆ ಬ್ಯಾಂಕಿಗೆ ಕಟ್ಟುವಂತಹ ಅವಕಾಶ ಇದೆ. ಇದನ್ನ ಎಲ್ರು ಕೂಡ ಅರ್ಥ ಮಾಡ್ಕೋಬೇಕು. ನಿಮ್ಮ ಸಂಘಗಳು SKDRDP ಅನ್ನೋದು ಅದು ಒಂದು ಟ್ರಸ್ಟ್. ಆ ಟ್ರಸ್ಟಿನ ಗುಲಾಮರಲ್ಲ ನೀವು. ಇಲ್ಲಿ ದಯವಿಟ್ಟು ನೀವು ಆ ಗುಲಾಮಗಿರಿಯಿಂದ ಹೊರಗಡೆ ಬನ್ನಿ. ನಿಮಗೆ ದುಡ್ಡು ಬ್ಯಾಂಕ್ನವ್ರು ಕೊಟ್ಟಿದ್ರೆ ಬ್ಯಾಂಕ್ನವರು ನಿಮ್ಮ ಮನೆ ಕೇಳಕ್ ಬರಬೇಕು, ಅಥವಾ ಬ್ಯಾಂಕ್ ನಿಯೋಜಿತ ವ್ಯಕ್ತಿಗಳು ಬರ್ಬೇಕು. ಈಗ ಏನು ಇವರು ಸಾಲ ಕೇಳಕ್ ಬರ್ತಾರಲ್ಲ, ಅವರಿಗೆ ಪ್ರಮುಖವಾಗಿ ಒಂದಿಷ್ಟು ದಾಖಲೆಗಳನ್ನ ಕೇಳಿ.
ಬ್ಯಾಂಕ್ ಸ್ಟೇಟ್ಮೆಂಟ್ ಕೇಳಬೇಕು. ಬ್ಯಾಂಕ್ನವರೇ ಈಗ ಇಲ್ಲಿ ಬ್ಯಾಂಕ್ ಆಫ್ ಬರೋಡಾ ಅಂತ ಹೇಳ್ತಾ ಇದ್ದಾರೆ. ಬ್ಯಾಂಕ್ ಆಫ್ ಬರೋಡಾದವರೇ ಸೀಲ್ ಮತ್ತು ಸಿಗ್ನೇಚರ್ ಹಾಕಿ ಕೊಟ್ಟಂತಹ ಸ್ಟೇಟ್ಮೆಂಟ್. ಆ ಸ್ಟೇಟ್ಮೆಂಟ್ ಅಲ್ಲಿ ಪ್ರಮುಖವಾಗಿ ನೀವು ಕಟ್ಟಿದಂತಹ ಉಳಿತಾಯದ ಹಣ, ಪ್ರತಿ ವಾರ ವಾರದ ಉಳಿತಾಯದ ಹಣ ಕಟ್ತೀರಿ, 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ ಕಟ್ತೀರಿ, ಅದರದ ವಿವರಣೆ ಇರಬೇಕು, ಇರಲೇಬೇಕು ಅದರಲ್ಲಿ. ಎರಡನೇದಾಗಿ ಆ ಬ್ಯಾಂಕ್ ಸ್ಟೇಟ್ಮೆಂಟ್ ಅಲ್ಲಿ ಬ್ಯಾಂಕ್ನವರು ತಿಳಿಸಿದಂತಹ ಬಡ್ಡಿ ದರ, ಇಲ್ಲಿ ಬಡ್ಡಿ ದರ ಕಮಿಷನ್ ಏಜೆಂಟ್ ಹೇಳಕ್ ಆಗುದಿಲ್ಲ, ಬ್ರೋಕರ್ ಅವರು. ಈಗ ಮದುವೆಗೆ ಬ್ರೋಕರ್ ಇರ್ತಾರೆ, ಅವನ ಕೆಲಸ ಏನು? ನೋಡಪ್ಪ ಹೆಣ್ಣು ಗಂಡು ಹಿಂಗೈತೆ, ಹೆಣ್ಣು ಹಿಂಗೈತೆ, ಇಷ್ಟು ಈ ತರ ಅಂತ ಹೇಳಿ ಬ್ರೋಕರ್ ಅವನು. ಮದುವೆ ಆದ್ಮೇಲೆ ಬ್ರೋಕರ್ ಹೇಳ್ದಂಗೆ ಗಂಡ ಹೆಂಡತಿ ಕೆಲಸ ಮಾಡೋಂಗಿರಂಗಿಲ್ಲ, ಅದನ್ನ ಅರ್ಥ ಮಾಡ್ಕೋಬೇಕು. ಇವರೊಬ್ರು ಬ್ರೋಕರ್, ಇವರು ಬ್ರೋಕರ್ ಹೇಳ್ದಷ್ಟು ಇಂಟ್ರೆಸ್ಟ್ ಕಟ್ಟಬೇಕಾಗಿಲ್ಲ. ಆ ಮದುವೆ ಬ್ರೋಕರ್ ಹೇಳ್ದಂಗೆ ನಾನು ಅಲ್ಲಿ ಮನೆ ಮಾಡ್ಬೇಕು ಇಲ್ಲಿ ಮನೆ ಮಾಡ್ಬೇಕು ಅಂತಲ್ಲ, ಅವನು ಬ್ರೋಕರ್, ಅವನ ಕೆಲಸ ಮದುವೆ ಮಾಡ್ಬೇಕಿತ್ತು, ಮುಗೀತು. ಅದೇ ರೀತಿ SKDRDP ಕೂಡ ಒಂದು ಬ್ರೋಕರ್ ಕಮಿಷನ್ ಏಜೆಂಟ್ ಅದು. ಅವ್ರ ಕೆಲಸ ನಿಮಗೆ ಇವರಿಗೆ ಮತ್ತೆ ಬ್ಯಾಂಕಿಗೆ ಸಂಪರ್ಕ ಕೊಡಿಸೋದು.
ಸರ್, ಇವಾಗ ಇಷ್ಟೆಲ್ಲ ಕಾನೂನುಗಳನ್ನ ಸಾಲ ತಗೊಳ್ಳುವಂತ ಹೆಣ್ಮಕ್ಳು ಕೇಳಿದಾಗ ಅವರು ನಿಮಗೆ ಸಾಲ ಕೊಡಲ್ಲ ಅಂತ ನಿರಾಕರಿಸ್ತಾರೆ. ನಂತರ ಇವರು ಮುಂದೆ ಇವರೇ ಒಂದು ಸಂಘ ಮಾಡ್ಕೊಂಡು ಸಾಲ ತಗೊಳ್ಳುವಂತ ದಾರಿಗಳ ಬಗ್ಗೆ ಗೊತ್ತಿರಲ್ಲ ಸರ್.
ಹೌದು ಸರ್. ಈಗ ಏನಾಗಿದೆ ಗೊತ್ತಾ, ಈ ಊರಲ್ಲಿ ಒಂದು ವಾಟರ್ ಟ್ಯಾಂಕ್ ಇರಬಹುದು, ಇರ್ತದೆ, ಎಲ್ಲ ಊರಲ್ಲಿ ವಾಟರ್ ಟ್ಯಾಂಕ್ ಇರ್ತದೆ. ಆ ವಾಟರ್ ಟ್ಯಾಂಕ್ ಇಂತ್ರ ನೋಡಿ ಅಲ್ಲಿ ನೀರಿನ ನಲ್ಲಿ ಇದೆ, ಆ ನೀರಿನ ನಲ್ಲಿ ಇರ್ತದೆ ಅಲ್ಲ, ಅಲ್ಲಿ ನೀರ್ ಹೆಂಗ್ ಬರ್ತದೆ? ವಾಟರ್ ಟ್ಯಾಂಕ್ ಇಂತ್ರ ನಲ್ಲಿ ಬರ್ತದೆ. ಇವ್ರೇನ್ ಮಾಡಿ ಬ್ಯಾಂಕ್ ಅಂತ ಹೇಳಿದ್ರೆ ವಾಟರ್ ಟ್ಯಾಂಕ್ ಅಂತ ಹಿಡ್ಕೊಳ್ಳಿ, ಇವರೆಲ್ಲರೂ ಕೂಡ ಬ್ಯಾಂಕಿನ ಫಲಾನುಭವಿಗಳು ಅಂತ ತಿಳ್ಕೊಳ್ಳಿ. ಆ ವಾಟರ್ ಟ್ಯಾಂಕಿನ ನೀರ್ ಕಟ್ ಮಾಡಿಬಿಟ್ರೆ ಏನಾಗುತ್ತೆ ಹೇಳಿ? ಯಾರ ಮನೆಗೂ ನೀರ್ ಬರಲ್ಲ. ಅವಾಗ ನೀರ್ ಬೇಕೇ ಬೇಕು. ಏನ್ ಮಾಡ್ತಾರೆ? ಬಿಸ್ಲೇರಿ ವಾಟರ್ ತಗೊಳಕ್ ಹೋಗ್ತಾರೆ, ರೊಕ್ಕ ಕೊಟ್ಟು 20 ರೂಪಾಯಿ ಕ್ಯಾನು 50 ರೂಪಾಯಿ ಕ್ಯಾನು ತಗೊಳಕ್ ಹೋಗ್ತಾರೆ. ಹೌದಾ? ಇವ್ರು ಹಂಗ್ ಮಾಡಿದ್ದಾರೆ, ಬ್ಯಾಂಕಿಂತ್ರ ಬರುವಂತ ಸವಲತ್ತನ್ನು ಕಟ್ ಮಾಡಿಬಿಟ್ಟಿದ್ದಾರೆ. ಇವ್ರು ಬಿಸ್ಲೇರಿ ಕ್ಯಾನ್ ಮಾರ್ತಾ ಇದ್ದಾರೆ. ಇವರು SKDRDP Bisleri can ಮಾರ್ತಾ ಇದ್ದಾರೆ. ಈ SKDRDP ಸಂಘ ಇದೊಂದು ಹೋಗ್ಬಿಟ್ರೆ ಬ್ಯಾಂಕ್ನವ್ರು ಆಟೋಮೆಟಿಕ್ ಕೊಟ್ಟೇ ಕೊಡ್ತಾರೆ, ಕೊಡಲೇಬೇಕು. ಯಾಕಂತ ಹೇಳಿದ್ರೆ ಇವರು ಇಷ್ಟು ವರ್ಷದಿಂದ ಕಟ್ಟಿದಾರಲ್ಲ. ಈಗ ಕಮಲ ಅಂತ ಸಂಘ, ಆ ಸಂಘದ ಮೂಲ ಪ್ರತಿ ಕೇಳಂತ ಹೇಳಿ ಕೇಳ್ಬೇಕು ಇವರು. ಎಲ್ಲಿದೆ? ಈಗ ನಾನು ಒಂದು ಸಂಘದ ಸದಸ್ಯನಪ್ಪ, ನನಗೆ ನಾ ಯಾವ ಸಂಘದ ಸದಸ್ಯ ಅಂತ ಹೇಳಿ ಪ್ರತಿ ರಿಜಿಸ್ಟ್ರೇಷನ್ ಕಾಪಿನೇ ಇಲ್ಲ, ಇವ್ರು ಕೊಟ್ಟೇ ಇಲ್ಲ. ಇವ್ರು ಬರೀ ತಲೆ ಇಷ್ಟೇ ತೋರಿಸ್ತಾರೆ ಬ್ಯಾಂಕ್ನವ್ರಿಗೆ, ಮುಖ ತೋರ್ಸಲ್ಲ. ಕುರಿಗಳ ತಲೆ ತೋರಿಸ್ತಾರಲ್ಲ ಬ್ಯಾಂಕ್ನವ್ರಿಗೆ. ನಮ್ದು ಇಷ್ಟಿಷ್ಟು ಸಂಘದಲ್ಲಿ ಇಷ್ಟು ಜನ ಇದ್ದಾರೆ, ಇವ್ರನ್ನ ತೋರಿಸಿ SKDRDP ದವ್ರು ದುಡ್ಡು ಹಾಕ್ಸ್ಕೊತಾ ಇದ್ದಾರೆ. ಇವ್ರು ಕಟ್ಟಿದ ದುಡ್ಡು SKDRDP account first ಜಮಾ ಆಗ್ತಾ ಇದೆ, ಬ್ಯಾಂಕಿಗೆ ಜಮಾ ಆಗ್ತಾ ಇದೆ ಅಲ್ಲ. ಇದರಿಂತ್ರ ಗಟ್ಟಿ ಆಗ್ತಾ ಇರೋರು ಯಾರು ಹೇಳಿ? SKDRDP Hegde ಕುಟುಂಬದವರು. ಆ ಟ್ರಸ್ಟು ಅವ್ರ ಅಕೌಂಟು ಬ್ಯಾಲೆನ್ಸು ಗಟ್ಟಿ ಆಗ್ತಾ ಇದೆ ಹೊರತು ನಿಮ್ಮ ಕಮಲ ಅನ್ನುವಂತ ಸಂಘ, ಮಲ್ಲಿಗೆ ಅನ್ನುವ ಸಂಘ, ಗುಲಾಬಿ ಅನ್ನುವ ಸಂಘಕ್ಕೆ ನಯಾ ಪೈಸಾ ಇದರಿಂದ ಉಪಯೋಗ ಇಲ್ಲ. ನೀವು ದುಡಿದು ದುಡಿದು ವಾರ ವಾರ ಆ ಟ್ರಸ್ಟಿನ ಅಕೌಂಟಿಗೆ ದುಡ್ಡು ಹಾಕ್ತಾ ಇದ್ದೀರೇ ಹೊರತು ಬ್ಯಾಂಕಿಗೂ ಕೂಡ ಅದು ಆಮೇಲೆ ಹಾಕ್ತಾರೆ ಅವರು. ನಿಮ್ಮ ಬಡ್ಡಿ ಒಂದು ತಿಂಗಳವರೆಗೆ ಬಡ್ಡಿ ತಿಂದ ಬಳಿಕ ಒಂದು ತಿಂಗಳಿಗೆ 40 ಕೋಟಿ ರೂಪಾಯಿ ಬರೀ ನೀವು ವಾರ ಕಟ್ಟೋದ್ರಿಂದ ಲಾಭ ಆಗ್ತಾ ಇದೆ ಅವ್ರಿಗೆ. ಯಾಕೆ ತಿಂಗಳ ಇವ್ರು ಕಟ್ಟಿಸ್ಕೊಳ್ತಾ ಇಲ್ಲ ಅಂತ ಹೇಳಿದ್ರೆ, ವಾರಾನೇ ಕಟ್ಟಿಸ್ಕೊಳ್ತಾ ಇದ್ರ ಅಂತ ಹೇಳಿದ್ರೆ, ಒಂದು ವಾರಕ್ಕೆ 10,000 ಕೋಟಿ ರೂಪಾಯಿ ಬಂತು ಇವ್ರಿಗೆ ಇಡೀ ರಾಜ್ಯಾದ್ಯಂತ. ಆ 10,000 ಕೋಟಿ ರೂಪಾಯಿಯನ್ನ ಒಂದು ತಿಂಗಳವರೆಗೆ ಅವರು ಬ್ಯಾಂಕ್ನಲ್ಲಿ ಇಟ್ರೆ ಎಷ್ಟು ಬರ್ತದೆ? ಒಂದು ತಿಂಗಳಿಗೆ 40 ಕೋಟಿ ರೂಪಾಯಿ ಬರ್ತದೆ. ಅದೇ ಇವ್ರು ತಿಂಗಳ ಕೊಟ್ಟಿದ್ರೆ ಏನು ಬರೋದೇನೆ ಇಲ್ಲ ಅವ್ರಿಗೆ. ಹಿಂಗಾಗಿ ಶ್ರಮಿಕ ವರ್ಗದವ್ರು ಏನಿದ್ದಾರೆ, ದುಡಿಯುವಂತ ವರ್ಗದವ್ರಿಗೆ ಕಿರುಕುಳ ಕೊಟ್ಟು, ಹಿಂಸೆ ಕೊಟ್ಟು, ವಾರ ವಾರ ಕಟ್ಟಿಸಿ ಪ್ರತಿ ತಿಂಗಳು 40 ಕೋಟಿಗಿಂತ ಹೆಚ್ಚು ಬಡ್ಡಿ ದರವನ್ನ ಹೆಗ್ಗಡೆ ಕುಟುಂಬದವ್ರು ತಿಂತಾ ಇದ್ದಾರೆ. ಅವರು ಬ್ಯಾಂಕ್ ಸ್ಟೇಟ್ಮೆಂಟ್ ಸ್ಟ್ರಾಂಗ್ ಆಗ್ತಾ ಇದೆ, ಸಂಘದ ಸ್ಟೇಟ್ಮೆಂಟ್ ಜೀರೋ ಆಗ್ತಾ ಇದೆ. ಇವರು ಸಾಲ ಕೊಡೋದ್ರಿಂದ ತಕ್ಷಣಕ್ಕೆ ಸಾಲ ಕೊಟ್ಬಿಡ್ತಾರೆ ಅನ್ನೋದ್ರಿಂದ ಏನಾಗಿದೆ, ಜನಗಳಲ್ಲಿ ಆಮಿಷನೂ ಜಾಸ್ತಿ ಆಗಿದೆ. ಮುಂಚೆ ಮನೆ ಕಟ್ಟೋಕೆ ಅಥವಾ ಮದುವೆಗೆ ತಗೋತಿದ್ರು, ಈಗ ಯಾಕೆ ತಗೋತಾ ಇದಾರೆ ಅಂತ ಹೇಳಿದ್ರೆ, ಹಳೆ ಮೊಬೈಲ್ ಇತ್ತು, 5,000 6,000 ರೂಪಾಯಿ ಹಳೆ ಮೊಬೈಲ್. ಸ್ಯಾಮ್ಸಂಗ್ ಹೊಸ ಮೊಬೈಲ್ ಬಂದೈತೆ 30,000 40,000. 40,000 ಮೊಬೈಲ್ ತಗೊಳಕ್ಕೆ ಈ ಸಂಘದ ಸಾಲ ತಗೊಳ್ತಾ ಇದ್ದಾರೆ. ಆ ನಂತರ ನಾನು ನೋಡಿದ್ದೀನಿ, ಕ್ರಿಕೆಟ್ ಬೆಟ್ಟಿಂಗಿಗೆ ದುಡ್ಡು ಕಟ್ಟೋದ್ರ ಸಲುವಾಗಿ ಯುವಕರು ಈ ಸಾಲ ತಗೊಂಡು ಕ್ರಿಕೆಟ್ ಬೆಟ್ಟಿಂಗ್ ಕಟ್ಟಿ ಹಾಳಾಗಿ ಮನೆ ಮಠ ಎಲ್ಲ ಮಾರ್ಕೊಂಡು ಹೋಗ್ತಾ ಇದ್ದಾರೆ. ರಮ್ಮಿ ಆಟ ಆಡೋದಕ್ಕೆ ಚಲನಚಿತ್ರ ನಟದರು ದೊಡ್ಡ ದೊಡ್ಡದಾಗಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾರಲ್ಲ, ರಮ್ಮಿ ಆಡಿ ನೀವು ಕೋಟ್ಯಾಧೀಶರಾಗಿ, ಇವ್ರು ನೋಡ್ತಾರೆ ಸ್ಟಾರ್ಗಳನ್ನ ನೋಡಿ ಇವರು ಸಾಲ ತಗೊಂಡು ಸಂಘದಿಂದ ಸಾಲ ತಗೊಂಡು ರಮ್ಮಿ ಕಟ್ತಾರೆ, ಹಾಳಾಗ್ತಾರೆ. ಹಳೆ ಆರಾಮ ಹೋಗ್ತಾರೆ, ನನಗೆ ಬೈಕ್ ಬೇಕು, ಅಪ್ಪ ಕೇಳ್ತಾನೆ ಕೊಡಲ್ಲ, ಸಂಘದಿಂದ ಸಾಲ ತಗೊಂಡ, ಬೈಕಿನ ಅವಶ್ಯಕತೆನೇ ಇರಲ್ಲ, ಬೈಕ್ ತಗೊಂಡು ಡ್ರು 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 ಮಾಡ್ಕೊಂಡು ಎಲ್ಲಾರ ಮುಂದೆ ಶೋಕಿ ಮಾಡ್ಕೊಂಡು, ಈ ಶೋಕಿ ಜೀವನ ದಯವಿಟ್ಟು ಬಿಟ್ಟು ಬಿಡಿ. ಇದರಲ್ಲಿ ಜನರು ಕೂಡ ಆ ಒಂದು ಅಳವಡಿಸ್ಕೋಬೇಕು. ಕಷ್ಟಪಟ್ಟು ದುಡಿದು ಸಾಕಷ್ಟು ಸಂಪಾದನೆ ಮಾಡಿ ನೀವು ಏನ್ ಬೇಕಾದ್ರೂ ಬೈಕ್ ಅಲ್ಲ, ನೀವು ಕಾರ್ ತಗೊಳ್ಳಿ, ಐಷಾರಾಮಿ ಜೀವನ ನಡೆಸಿ. ಆದ್ರೆ ಸಾಲ, ಈ ಕಷ್ಟದಲ್ಲಿದ್ದಾಗ ನೀವು ಸಾಲ ತಗೊಂಡ್ರೆ ಅದು ತೀರಲ್ಲ ಯಾವತ್ತಿಗೂ ಕೂಡ. ಇದು ಅರ್ಥ ಆಗಬೇಕು. ನನ್ನ ದೃಷ್ಟಿಯಲ್ಲಿ ಸಾಲನೇ ತಗೋಬಾರ್ದು. ನಿಜವಾಗ್ಲೂ ಕೂಡ ನೆಮ್ಮದಿಯ ಜೀವನ ಮನುಷ್ಯನಿಗೆ ಸಿಗುವುದು ಯಾವಾಗ ಅಂತ ಹೇಳಿದ್ರೆ, ಸಾಲ ಇಲ್ಲದ ಜೀವನ ನೆಮ್ಮದಿಯ ಜೀವನ. ಹೊಗೆಯದ ಬಿಟ್ಬಿಟ್ಟಾರೆ. ವಾಷಿಂಗ್ ಪಕ್ಕದ ಮನೆಯವ್ರು ವಾಷಿಂಗ್ ಮಷಿನ್ ತಗೊಂಡ್ರೆ ತಗ ನಾನು ವಾಷಿಂಗ್ ಮಷಿನ್ ತಗೊಂಡೆ. ಅವಳ ಹತ್ರ 50,000 ರೂಪಾಯಿ ಮೊಬೈಲ್ ಐತೆ, ಆಯ್ತು ನಾನು 50,000 ರೂಪಾಯಿ ಮೊಬೈಲ್ ಬೇಕು ನಾನು.
ರುಬ್ಬೋಕಲ್ಲ ಇಲ್ಲ,
ಅಂದ್ರೆ ರುಬ್ಬೋಕಲ್ಲೇ ಇಲ್ಲ ಮತ್ತ ಅಂದ್ರೆ ಇದು ಜನರು ಕೂಡ ಪರಿವರ್ತನೆ ಆಗಬೇಕು.
ಮಿಕ್ಸಿ ಗ್ರೈಂಡರ್.
ಇವರು ಜನರ ಆಮಿಷದ SKDRDP ಅಂತ ಸಂಘಗಳು ಏನ್ ಮಾಡ್ತಾ ಇದಾವೆ, ಮೈಕ್ರೋ ಫೈನಾನ್ಸ್, ಜನರಿಗೆ ಏನೊಂದು ಆಮಿಷ ಇದೆಯಲ್ಲ ಅದರ ಲಾಭ ಮತ್ತು ಅಜ್ಞಾನದ ಲಾಭವನ್ನ ದುರುಪಯೋಗವನ್ನ ಇವರು ತಗೊಳ್ತಾ ಇದ್ದಾರೆ. ಇದು ಜನಗಳಿಗೆ ಅರ್ಥ ಆಗುತ್ತೆ. ಈ ದೇಶದ ಜನಸಾಮಾನ್ಯರಾದ ನಾವು ದೇಶದ ಸಂವಿಧಾನಕ್ಕೆ ಬದ್ಧರಾಗಿರುತ್ತಾ ನಮ್ಮನ್ನು ಶೋಷಣೆ ಮಾಡುತ್ತಿರುವ ಪವಿತ್ರ ಧರ್ಮಸ್ಥಳದ ಹೆಸರಿಗೆ ಕಳಂಕ ತರುತ್ತಿರುವ
ಕಳಂಕ ತರುತ್ತಿರುವ
ಬಡ್ಡಿ ದಂಧೆಯನ್ನು ವಿರೋಧಿಸುತ್ತೇವೆ.
ಬಡ್ಡಿ ದಂಧೆಯನ್ನು ವಿರೋಧಿಸುತ್ತೇವೆ.
ನಮಗೆ ಕೊಡುತ್ತಿರುವ ಕಿರುಕುಳಕ್ಕೆ
ನಮಗೆ ಕೊಡುತ್ತಿರುವ ಕಿರುಕುಳಕ್ಕೆ ತಗ್ಗದೆ ಬಗ್ಗದೆ
ತಗ್ಗದೆ ಬಗ್ಗದೆ ಸಾವಿಗೆ ಶರಣಾಗದೆ
ಸಾವಿಗೆ ಶರಣಾಗದೆ ಎದುರಿಸುತ್ತೇವೆ.
ಎದುರಿಸುತ್ತೇವೆ. ನಾವು ಇನ್ನು ಮುಂದೆ ಯಾವುದೇ ವಾರದ ಬಡ್ಡಿ
ನಾವು ಇನ್ನು ಮುಂದೆ ಯಾವುದೇ ವಾರದ ಬಡ್ಡಿ ಕಟ್ಟದೆ
ಕಟ್ಟದೆ ಸಾಲ ರಹಿತ ಸ್ವಾಭಿಮಾನಿಗಳಾಗಿ
ಸಾಲರಹಿತ ಸ್ವಾಭಿಮಾನಿಗಳಾಗಿ ಬದುಕುತ್ತೇವೆ.
ಬದುಕುತ್ತೇವೆ. SKDRDP ಮಾಡುವ ಶೋಷಣೆಗೆ
SKDRDP ಮಾಡುವ ಶೋಷಣೆಗೆ ನಮ್ಮ ಧಿಕ್ಕಾರವಿದೆ.
ನಮ್ಮ ಧಿಕ್ಕಾರವಿದೆ. ಹೋರಾಟದ ಭೂಮಿ mandya ದ malavalli ಯ ಮಲಿಯೂರು ಗ್ರಾಮಸ್ಥರಾದ ನಾವು
ಹೋರಾಟದ ಭೂಮಿ mandya ದ malavalli ಯ ಮಲಿಯೂರು ಗ್ರಾಮಸ್ಥರಾದ ನಾವು
ಸಾಲ ಮುಕ್ತರಾಗಿ ಬದುಕುತ್ತೇವೆ
ಸಾಲ ಮುಕ್ತರಾಗಿ ಬದುಕುತ್ತೇವೆ ಎಂದು ಪ್ರಮಾಣ ಮಾಡುತ್ತೇವೆ.
ಎಂದು ಪ್ರಮಾಣ ಮಾಡುತ್ತೇವೆ. ಜೈ ಭಾರತ ಮಾತೆ,
ಜೈ ಭಾರತ ಮಾತೆ, ಜೈ ಕನ್ನಡ ಮಾತೆ, ಜೈ ಸೌಜನ್ಯ ಶಕ್ತಿ, ಜೈ ಮಹಾಲಕ್ಷ್ಮಿ.
ಜೈ ಕನ್ನಡ ಮಾತೆ, ಜೈ ಸೌಜನ್ಯ ಶಕ್ತಿ, ಜೈ ಮಹಾಲಕ್ಷ್ಮಿ, ಇಂತಹ ಘಟನೆ ಸಾವಿರಾರಾಗಿದೆ. ಅಂತವ್ರು ಒಬ್ಬರು ನಿಂತಿದ್ದಾರೆ ಅಂತ ಹೇಳಿ ಇವತ್ತು ಇಡೀ ರಾಜ್ಯ ಎಲ್ಲಾನು ಕೂಡ ಇವತ್ತು ನೋಡ್ತಾ ಇದ್ದಾರೆ. ನಿಮ್ಗೆ ಒಳ್ಳೆಯ ಒಬ್ಬ ನಾಯಕರು ಸಿಕ್ಕಿದ್ದಾರೆ. ಅವ್ರು ಮುಂದೆ ನಿಂತಾರಂತ ಹೊಗಳೋದಲ್ಲ ನಾವು, ಅವ್ರು ನಿಂತಿದ್ದಕ್ಕೇನೆ ನಾವೆಲ್ಲರೂ ಬಂದಿದ್ದೀವಿ.
ಸಂಘಟನೆಗಳಿದ್ದಾವೆ, ದಲಿತ ಸಂಘಟನೆಗಳಿದ್ದಾರೆ, DSS ಇದೆ,
ಈಗ ಮಹಿಳಾ ಸಂಘಟನೆ ಅವರು ಕೂಡ ಬಂದ್ರು. ಪಾಪ ಅವರು ಎಲ್ಲೆಲ್ಲಿಂದ್ರೂ ಬಂದಿದ್ದಾರೆ ನಿಮ್ ಸಲುವಾಗಿ. ಅವರು ಕೂಡ ಎಲ್ಲರೂ ಹೇಳಿದ್ದನ್ನ ದಯವಿಟ್ಟು ನೀವು ಕೇಳಿ, ಯಾವ ಕಾರಣಕ್ಕೂ ಕಟ್ಟಬೇಡಿ. ಪೊಲೀಸರು ಬೇಕಾದ್ರೆ ಅವ್ರು ಕರೀರಿ, ಅವ್ರ ಮುಂದೆನೆ ನಾನು ಹೇಳ್ತೀನಿ. ಪೊಲೀಸರು ನಿಮಗೆ ದಬ್ಬಾಳಿಕೆ ಮಾಡಕ್ ಬರೋದಿಲ್ಲ. ಪೊಲೀಸರಿಗೆ ನೀವು ದುಡ್ಡು ಕಟ್ಟ್ರಿ ಅಂತ ಹೇಳೋ ಅಧಿಕಾರ ಪೊಲೀಸರಿಗೆ ಇಲ್ಲ. ಪೊಲೀಸರು ದುಡ್ಡು ಕಟ್ಸೋ ಏಜೆಂಟ್ರಲ್ಲ, ಗೊತ್ತಾಯ್ತಲ್ಲ? ಹಂಗಂತ ಸುಪ್ರೀಂ ಕೋರ್ಟ್ ಹೇಳೈತೆ, ಹೈಕೋರ್ಟ್ ಹೇಳೈತೆ. ಪೊಲೀಸರು ಈ ದುಡ್ಡು ಕಟ್ಸೋ ಕೆಲಸ ಪೊಲೀಸರದಲ್ಲ ಅಂತ ಕೋರ್ಟ್ ಹೇಳೈತೆ. ಹಿಂಗಾಗಿ ಅವರು ಅಡ್ಡ ಬರೋದಿಲ್ಲ ನಿಮ್ಗೆ. ನೀವು ದುಡ್ಡು ಕಟ್ಟಲಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಯಾರು ಏನು ಮಾಡಕ್ ಆಗುದಿಲ್ಲ. ಏನಾದ್ರೂ ನೋಟಿಸು ಪಾಟಿಸು ಕಟ್ಟಿದ್ರೆ ಹೇಳ್ರಿ, ನಾವು ಅದಕ್ಕೆ ಉತ್ತರ ಕೊಡ್ತೇವೆ ನಿಮ್ಮ ಪರವಾಗಿ. ನಿಮ್ಮ ಪರವಾಗಿ ನಮ್ಗೆ ನಾವೊಬ್ಬ ವಕೀಲರನ್ನ ಇಟ್ಟಿರ್ತೇವೆ, ನಾವು ಇದನ್ನ ಮಾಡ್ತೇವೆ. ನೀವು ಯಾವ ಕಾರಣಕ್ಕೂ ಹೆದರಬೇಡಿ. ಹಂಗೇನಾದ್ರು ಬಂದ್ರೆ ಒಂದು ವಿಡಿಯೋ ಮಾಡಿ ಪೊಲೀಸರ ಗಮನಕ್ಕೆ ತಗೊಂಡ್ ಬನ್ನಿ, ನಮ್ಮ ಗಮನಕ್ಕೆ ತಗೊಂಡ್ ಬನ್ನಿ. ಒಳ್ಳೆ ನಾಯಕರಿದ್ದಾರೆ, ಅವ್ರ ಗಮನಕ್ಕೆ ತಗೊಂಡ್ ಬನ್ನಿ. ಒಳ್ಳೆ ಶಾಸಕರಿದ್ದಾರೆ, ಅವರು ನಿಮ್ಮ ಪರವಾಗಿ ಧ್ವನಿ ಎತ್ತಿದ್ದಾರೆ. ಯಾರು ಕೂಡ ಕಟ್ಟಕ್ ಹೋಗ್ಬೇಡಿ. ಬರೀ malavalli ಈ ಊರಲ್ಲ, malavalli ತಾಲೂಕು ಇಷ್ಟೇ ಅಲ್ಲ, mandya ಜಿಲ್ಲೆಯ ಪ್ರತಿಯೊಬ್ಬರು ಕೂಡ ಯಾರು ಸಾಲವನ್ನ ಕಟ್ಟಬೇಡಿ. ಯಾಕಂತ ಹೇಳಿದ್ರೆ ಅದು ಇವ್ರು ಹೇಳ್ದಂಗೆ ಧರ್ಮಸ್ಥಳದ ಸ್ವಾಮಿ ಇದು ನಿಮ್ಮನ್ನ ಹೆದರ್ಸ್ತಾ ಇದ್ದಾರೆ. ಈ ಜಗತ್ತಿನ ಯಾವ ಧರ್ಮದ ಯಾವ ದೇವರು ಕೂಡ ಬಡ್ಡಿ ದಂಧೆ ಮಾಡುವಂತ ಯಾರು ಹೇಳಿಲ್ಲ. ಹೇಳಿದಾರ? ಯಾವ ಧರ್ಮದವರು ಹೇಳಿಲ್ಲ. ಇವ್ರು ಬೇಕೇ ಧರ್ಮ ಮುಂದಿಟ್ಕೊಂಡು ಅವರು ಈ ತರ ನಿಮ್ಮನ್ನ ಶೋಷಣೆ ಮಾಡ್ತಾ ಇದ್ದಾರೆ ಅಷ್ಟೇ. ಶೋಷಣೆ ಮಾಡೋದಕ್ಕೆ ಒಂದು ಮಷಿನ್ ಅದು. ಇನ್ಮೇಲೆ ಕಟ್ಟಕ್ ಹೋಗ್ಬೇಡಿ, ಮುಗೀತು. ನೀವು ದೀಪಾವಳಿ ಆಚರಿಸ್ಬೇಕಾ ಆರಾಮಾಗಿ ಆಚರಿಸ್ಬೇಕು. ಈದ್ ಮಿಲಾದ್ ಆಚರಿಸ್ತೀರಾ ಆರಾಮಾಗಿ ಆಚರಿಸ್ರಿ. ಸಾಲ ಇಲ್ದೇನೆ ಬದುಕ್ರಿ ಇಷ್ಟೇ.
ನಿಮ್ಗೆ 10 ಲಕ್ಷ ತಲೆ ಕೆಡಿಸ್ಕೊಂಡಿಲ್ಲ.
10 ಜನ ಮಾಡಿ ಅಮ್ಮ ನೀವು.
ಯಾಕಂದ್ರೆ ರಿಜಿಸ್ಟರ್ ಮಾಡ್ತಾ ಇರುವಂತ ಸಂಘ ಸುಮ್ಮನೆ ಇದೇ ಇಲ್ಲ.
ಉಳಿತಾಯ ಕೇಳ್ಬೇಕು ನೀವು, ಉಳಿತಾಯ ಕೊಡಿ ಅಂತ ಕೇಳ್ಬೇಕು. ಉಳಿತಾಯ ಕಟ್ಟುವಷ್ಟಿಲ್ಲ ನೀವು ಸಾಲ ಕ್ಲೋಸ್ ಆಗೋದಲ್ವಾ? ಅವರು ಏನ್ ಮಾಡ್ತಾರೆ ಗೊತ್ತಾ?
ಸತ್ತೋಗಿದ್ರು ಆಮೇಲೆ 5 ತಿಂಗಳು ಕಟ್ಟಿಸ್ಕೊಂಡವ್ರೆ.
ತಪ್ಪು ಮಾಹಿತಿ ಕೊಡ್ತಾರೆ. ಈಗ ನೀವು ಉಳಿತಾಯ ಎತ್ಕೊಂಡ್ಬಿಟ್ರೆ ಮಿಕ್ತವ್ರಿಗೆ ಸಾಲ ಕೊಡ್ತಿಲ್ಲ ಅಂದ್ಬಿಟ್ಟು ಅವ್ರ ಕಡೆಯಿಂದ ನಿಮ್ಗೆ ಹೇಳ್ತಾವ್ರೆ. ನೀವು ಏನ್ ಗುಂಪು ಸೇರಿದ್ರು 5 ಜನ ಗುಂಪು, ಅವ್ರ ಕಡೆಯಿಂದ ನಿಮ್ಗೆ ಹೇಳ್ತಾವ್ರೆ, ನೀವು ಎತ್ಕೊಂಡ್ಬಿಟ್ರೆ ನಂಗೆ ಸಾಲ ಬರೋದಿಲ್ಲ, ನೀವು ಉಳಿತಾಯ ಕಟ್ಕೊಂಡು ಹೋಗುವಂತ. ನಿನಗ್ ಬೇಕು ಅಂದ್ರೆ ಉಳಿತಾಯ ಎತ್ಕೊಳ್ಳಿ, ನಿಮ್ ಕಟ್ಕೊಂಡು ನನಗೇನು ಉಳಿತಾಯ ಕೊಡಿ ಅಂತ.
ಮಲ್ಲೂರ್ ಸತ್ತೋದ್ರಲ್ಲ, ಸತ್ತೋದ್ಮೇಲೆ 4 ತಿಂಗಳು ಎಕ್ಸ್ಟ್ರಾ ಕಟ್ಟಿಸ್ಕೊಂಡವ್ರೆ ಸಾಲ. ಸರ್ಟಿಫಿಕೇಟ್.
ಇವರು ಕರೆಕ್ಟ್ ನೋಡ್ರಿ, ಅಲ್ಲಿ ತಪ್ಪ ತಪ್ಪು ಮಾಹಿತಿ ಹೇಳ್ತಿದ್ರು, ಸಾಲ ಯಾರು ಕಟ್ಟೋಂಗಿಲ್ಲ, ಅಲ್ಲೇ ಕ್ಲೋಸ್ ಆಗೈತೆ ಅಂತ. ಅದು ಇವತ್ ಮನೆ ಮಾಡೋರು ಏನಕ್ ಮಾಡೋರು ಅಂದ್ರೆ ಏನ್ ಎಫ್ಐಆರ್ ಆಗೋದಲ್ಲ, ಈ ಅಮ್ಮನ್ ಕೇಸ್ ಹೊರಗಡೆ ಬರೋದ್ ಬಿಡಲ್ಲ, ನಮ್ ತಾವ್ ಸಂಘದಲ್ಲೇ ಇಲ್ಲವಲ್ಲ ಈ ಅಮ್ಮ ಅನ್ಕೊಂಡು ಮನ್ನಾ ಮಾಡೋರೆ. ನೋಡ್ರಿ, ಮೊದ್ಲುಗ 4 ತಿಂಗಳ ಆದ್ಮೇಲೆ ಉಳಿತಾಯ ಸಂಘ ಕಟ್ಕೊಂಡವ್ರೆ, ಆಮೇಲೆ ಇನ್ಶೂರೆನ್ಸ್ ಕ್ಲಿಯರ್ ಮಾಡಿಲ್ಲ. ಈ ಅಮ್ಮನ್ಗೆ ಇವತ್ತೇ ಕ್ಲಿಯರ್ ಆಗದೆ ಅಂತ ಏನ್ ಕಾರಣ? ಈ ಅಮ್ಮನ್ ಕೇಸ್ ಆಗದೆ, ಕೇಸ್ ಆದ್ಮೇಲೆ ನಮ್ಮ ಮೇಲೆ ತಪ್ಪು ಬರ್ತಾರೆ, ನಮ್ಗೋಸ್ಕರ ಮಾಡಿರೋದು.
ಸರ್ ಈಗ ಕೇಸ್ ಆಗಿದೆ ಅಲ್ಲ, ಅವ್ರು ಎಲ್ಲಿದ್ದಾರೆ ಈಗ?
ಯಾರು ಸರ್?
ಅವ್ರ ಕೇಸ್ ಆಗಿದೆ ಅವ್ರ ಮೇಲೆ. ಅವ್ರು ಎಲ್ಲಿದ್ದಾರೆ? ಅವ್ರದ್ದು ಅರೆಸ್ಟ್ ಆಗಿದೆಯಾ?
ಅರೆಸ್ಟ್ ಆಗೋರೆ ಸರ್ ಅವರು.
ಎಲ್ಲಿದ್ದಾರೆ ಅವರು?
ಯಾವ ಊರು? ನಲ್ಲಿಗೆರೆ ಅಂತ, ರತ್ನಮ್ಮ ಅಂತ ಅರೆಸ್ಟ್ ಆಗೋರೆ. ಅದ್ರ ಸಿಬ್ಬಂದಿ ಅರೆಸ್ಟ್ ಆಗಿಲ್ಲ ಅಷ್ಟೇ, ಆ ಯಮ್ಮ ಜೈಲ್ ಅವ್ರೆ.
ಜೈಲಲ್ಲಿ ಇದ್ದಾರೆ.
ವಿತ್ ಇನ್ ಸೆಕೆಂಡ್ ಅವ್ರು ಆದಾಗ ನಾವು ಕಳಿಸಿ ಅವ್ರು ಅರೆಸ್ಟ್ ಮಾಡುವಂತ ಒಂದು ಬೇಡಿಕೆ ನಾವು ಇಟ್ಟಿದ್ದು. 2 ಗಂಟೆ ರಾತ್ರಿ ಗಂಟೆ ನಾವು DC ಬರೋ ಗಂಟೆ ಕಾದು ಯಮ್ಮನ ಅರೆಸ್ಟ್ ಮಾಡಿ ಅಂತ ಹೇಳಿದ್ರು. ಆದ್ರೆ ಅರೆಸ್ಟ್ ಆಗೋರೆ, ಅರೆಸ್ಟ್ ಆಗಿ ಜೈಲ್ ಅವ್ರೆ. ಅಲ್ಲಿ ಇನ್ನು ಇಬ್ಬರು ಅರೆಸ್ಟ್ ಆಗ್ಬೇಕು, ಇನ್ನಿಬ್ಬರನ್ನ ಇಂದು ನಾಳೆ ಮಾಡ್ತೀವಿ ಅಂತ ಹೇಳಿದ್ರೆ, ಅದಾಗಿಲ್ಲ ಅಂದ್ರೆ ತಿರ್ಗ ನಾವು ಧರಣಿ ಕೊಡ್ತೀವಿ ಅಂತ ಹೇಳಿದೀವಿ.
ಈಗ ಅರೆಸ್ಟ್ ಆದ್ರು ಸೇವಾ ಪ್ರತಿನಿಧಿಯ ಅಲ್ಲ, ಸೂಪರ್ವೈಸರ್, ಯೋಜನಾಧಿಕಾರಿ.
ಸೂಪರ್ವೈಸರ್.
ಸೂಪರ್ವೈಸರ್ ಈಗ ಅರೆಸ್ಟ್ ಆದ ಸೂಪರ್ವೈಸರ್.
ಸೂಪರ್ವೈಸರ್.
ಯೋಜನಾಧಿಕಾರಿ ಮತ್ತು
ಸೇವಾ ಪ್ರತಿನಿಧಿ ಆಗಿಲ್ಲ, ಅವ್ರನ್ನ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ರು.
ನಾನು ನೋಡ್ಕೊತಿದ್ದು, ನಂಗೆ ಸ್ಲೋ ಪಡ್ಬೇಕು ಗಂಡವ್ರಿಲ್ಲ. ನನ್ನ ಮಗಳೇ ನಾನು ನೋಡ್ಕೊತಿದ್ದು. ನನ್ನ ಇನ್ನು 2 ಮಕ್ಳು 3 ಮಕ್ಳು ಅವ್ರು ಕೂಲಿ ಪಟ್ಟಿ ಹಂಗೈತು. ಈಗ ಈ ಮಗಳೇ ಹೊಂಟೋದ್ರು ನನ್ನ ಜೀವನ ಹೆಂಗ ಅಂತ ನಾನು ಅದೇ ಒಂದು ವಾರದಿಂದ ಈಗ ನಾನು ಕೊರ್ತ ಒಂದು ವಾರಕ್ಕೆ 2 ಸತಿ ಒಂದ್ ಸತಿ ಬಂದ್ಬಿಟ್ಟು ಆಸ್ಪತ್ರೆ ತೋರ್ಸ್ಬಿಟ್ಟು ಈಗ ನನ್ನ ಮಗಳೇ ಕಳ್ಕೊಬೇಕು. ನನ್ನ ಮಗಳೇ ಯಾರ ಹತ್ರ ಹೋಗ್ಲಿ ಅನ್ನೋ.
ಮಹಾಲಕ್ಷ್ಮಿ ಅವರು ಏನ್ ಹೇಳಿದ್ರು ಕಡೆದಾಗಿ? ಏನಾದ್ರು ಹೇಳಿದ್ರ?
ನಮ್ಗೆ ಏನು ಹೇಳಲಿಲ್ಲ. ಅವತ್ತು ಫೋನಲ್ಲಿ ಮಾತ್ರ ಮಗನ್ ಕೇಳ್ದ ಅಷ್ಟೇ. ಏನಂತ, ಅವ್ವ ಏನ್ ಮಾಡ್ತಾ ಇದೀಯ ಅಂದ. ಅವ್ವ ಕಾಫಿ ಕಾಯಿಸ್ಕೊಟ್ಟಿನಿ ಕುಡ್ಕಂದ ತಗೋ ಅಂತಂದು ಮಗನ್ ಕೇಳ್ದಾಗ ಸರಿ ಅಂತ ಅಷ್ಟೇ ಅಂದ. ಮಗನ ಜೊತೆ ಮಾತಾಡ್ಕೊಂಡು ಸಣ್ಣ ಮಗ ಅದ್ರ ಜೊತೆ ಅಷ್ಟೇ, ನೀನ್ ಏನು ಓದಿಲ್ಲ ಅದ್ರ ಸತ್ತೋದು ಅಂತ ಅಂದ್ಬಿಟ್ಟು ಅವಾಗ ನನ್ಗೆ ಒಂಥರ ಆಗೋಯ್ತು. ಊರಲ್ಲಿ
ಊರಲ್ಲಿ ಎಲ್ಲಿ?
ಕಿರ್ಗಾಲ್ ಪಕ್ಕ ಕಲ್ಕುಡಿ, ಅದು ಮನೊಳಗೆ ಸೇರುದು.
ಅರ್ಜಿ ಹಾಕ್ಬಿಟ್ಟ ನಾವ್ ತಗೋಬೇಕು ಅಂತಾನೆ. ಆ ಬೇಸ್ಮಟ್ಟ ಹಾಕಿದ್ದ ತಗೊಂಡಿದ್ದು 1 ಲಕ್ಷ ನಾನು. ಅದಕ್ಕೆ
ಕಟ್ಬೇಡಿ, ಯಾವ 1 ರೂಪಾಯಿ ಕಟ್ಬೇಡಿ.
ದಯಮಾಡಿ ಯಾರು ಏನು ಕಟ್ಬೇಡ್ರಿ, ನಿಮ್ಮೆಲ್ಲ ಸಮಸ್ಯೆಗಳು ಫೋನ್ ಮಾಡಿ.
ತಿಳುವಳಿಕೆ ಜನ ಆಗ್ಬಿಟ್ಟಿದೀವಿ.
ಒಂದು ಹೇಳ್ತೇವೆ ಅಮ್ಮ, ಧರ್ಮಸ್ಥಳದವರ ಹತ್ರ RBIದು ಪರ್ಮಿಷನ್ ಇಲ್ಲ, ಕರ್ನಾಟಕ ಲೇವಾದೇವಿ ಇಲಾಖೆದು ಪರ್ಮಿಷನ್ ಇಲ್ಲ, ಏನು ಇಲ್ಲ ಪಾಪಿಗಳಿಗೆ. ನಿಮ್ಮ ಹತ್ರ ಪೊಲೀಸ್ ಅಲ್ಲ, ಈ ದೇಶದ ಕಾನೂನು ಕೂಡ ನಿಮ್ಮ ಹತ್ರ ಬರ್ಲಿಕ್ಕೆ ಆಗುದಿಲ್ಲ, ವಸೂಲು ಮಾಡ್ಲಿಕ್ಕೆ ದಾಖಲೆ ಇಲ್ಲ.
ಇದು ಸ್ಪಷ್ಟ ಮಾಡ್ಕೊಳ್ಳಿ. ನಿಮ್ಗೆ ನೋಡಿ, ನೀವ್ ಹೇಳ್ತೀರಿ ನಮ್ಗೆ ಹಾಗಾದ್ರೆ ಕೊಡುವವರು ಬ್ಯಾಂಕ್ ಅಲ್ಲಿ ಇದೆ ಅಮ್ಮ, ಅಮ್ಮ ಬ್ಯಾಂಕ್ ಅಲ್ಲಿ ಇದೆ. ಇವ್ರು ಹೇಳಿದ್ರಲ್ಲ ಏನು ಸಂಜೀವಿನಿ
ಸ್ತ್ರೀ ಶಕ್ತಿ ಸಂಘ ಇಲ್ವಾ ಇಲ್ಲಿ?
ಮುಚ್ಚಾಗಿದೆ ಸರ್.
ಹಾ, ಸ್ತ್ರೀ ಶಕ್ತಿ ಸಂಘ ಮಾಡಿ, ಬ್ಯಾಂಕ್ ಅಲ್ಲಿ ಹೋಗಿ ಮಾತಾಡಿ, ಸ್ತ್ರೀ ಶಕ್ತಿ ಸಂಘ ಮಾಡಿ.
SCDC
document ಕೊಡೋ ಅವಶ್ಯಕತೆನೇ ಇಲ್ಲ, ಜಸ್ಟ್ ಆಧಾರ್ ಕಾರ್ಡ್ ಅಷ್ಟೇ.